ಅವತ್ತಿನ ದಿವ್ಸ ಇಲ್ಲ ಅಂದ್ರೆ ಇವತ್ತಿನ ದಿವಸ ಹತ್ತು ಒಲಿ ಉರಿತಾವ ನನ್ನ ಮನೆಯಲ್ಲಿ.
ಇವತ್ತು ಇವತ್ತು
ಇವತ್ತು ಅವತ್ತು ಏನೂ ಇದ್ದಿದ್ದಿಲ್ಲ, ಇಟಂಗಿ ಹೂಡಿ ಒಲಿ ಅದ್ರ ಮೇಲೆ ರೊಟ್ಟಿ ಬಡ್ದಕ್ಕಿ ನಾನು.
ಹ್ಮ್ ಹ್ಮ್ ಹ್ಮ್
ಎಂಟು ಜನ ಹೆಣ್ಮಕ್ಳು, ಒಬ್ಬ ಗಂಡ್ಮಗ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ದುಡ್ದು ಫಸ್ಟ್ ಐದು ರೂಪಾಯಿ, ಐದು ರೂಪಾಯಿ ಐದು ರೊಟ್ಟಿ ಕೊಟ್ಟು ಐದು ರೂಪಾಯಿ ಕೊಟ್ಟೆ ಅವತ್ತೆ.
ನೀವು ಹ್ಮ್
ನನಗೆ ಐದು ರೂಪಾಯಿ ಸಿಕ್ತಲ್ಲ, ಎಷ್ಟು ಖುಷಿ ಆತಂದೆ ಅವತ್ತಿನ ದಿವಸ.
ಹ್ಮ್
ಅವತ್ತು ಐದು ರೂಪಾಯಿ ದುಡಿದಕ್ಕೆ ಅವತ್ತು ಲಕ್ಷ ದುಡಿದ್ರು ಒಂದೇ ಸಮ ನನಗೆ. ಆದ್ರೆ ಇವ ಅವತ್ತು ಹಂಗೆ ಇದ್ದೇನೆ, ಇವತ್ತು ಹಂಗೆ ಇದ್ದೇನೆ.
ಹ್ಮ್ ಹ್ಮ್
ಉಂಡಿ ಪಂಚಮಿ ಹಬ್ಬದಲ್ಲಿ ಹತ್ತತ್ರ ಏಳೆಂಟು ಕ್ವಿಂಟಲ್ ಉಂಡಿ ಹೋಗ್ತದೆ ನಮ್ದು.
ಏಳೆಂಟು ಕ್ವಿಂಟಲ್ ಉಂಡಿ ಹಾ ಹಾ ಹಾ
ಕ್ವಿಂಟಲ್ ಉಂಡಿ, ಎಲ್ಲ ಥರದ ಉಂಡಿ, ಹನ್ನೆರಡು ಟೈಪ್ ಉಂಡಿ ಹೋಗ್ತದೆ ನಮ್ದು. ಹೌದಾ? ನಾಲ್ಕು ಕೆ ಜಿ ಮೊದ್ಲಿ ಮಾಡಿದ್ದೆ ಸ್ಟಾರ್ಟಿಂಗ್, ಹೊಕ್ಕತ್ತ ಇಲ್ಲ ಅಂತ ಹೆದರ್ಕಂತ ನಾಲ್ಕು ಕ್ವಿಂಟಲ್ ದಾಟ್ತೈತಿ ಇವಾಗ.
ಹಾ ಹಾ ನಾಲ್ಕು ಕ್ವಿಂಟಲ್
ಕ್ವಿಂಟಲ್ ಕ್ವಿಂಟಲ್ ದಾಟ್ತೈತಿ ಮೊದ್ಲಿ ರೀ.
ಹ್ಮ್ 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 ಹ್ಮ್
ಎಲ್ಲಿ ಹೋದ್ರೂ ಅದೇ ಹೇಳ್ತೇನೆ, ಹಿಂದೆ ಹೋಗ್ಬೇಡ್ರಿ ಹೆಣ್ಮಕ್ಳು, ಮುಂದೆ ಹೋಗ್ರಿ ನೀವು, ಹೆಮ್ಮೆಯಿಂದ ಹೇಳ್ತೇನೆ ಇವತ್ತಿನ ದಿವಸ.
ಹ್ಮ್ ಹ್ಮ್ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಧಾರವಾಡದಲ್ಲಿದ್ದೀನಿ. ಶಾಂತಮ್ಮ ಅನ್ನೋರೊಬ್ರು ಇಪ್ಪತ್ತ್ಮೂರು ವರ್ಷದಿಂದ ಗೃಹ ಉದ್ಯೋಗ ನಡೆಸ್ತಾ ಇದ್ದಾರೆ. ಆ, ಒಂದು ಸ್ವಂತ ಸ್ವಾವಲಂಬಿನಿ ಉದ್ಯೋಗದ ಜೊತೆಗೆ ಒಂದು ಎಂಟತ್ತು ಜನ ಹೆಣ್ಣುಮಕ್ಕಳಿಗೆ ಕೆಲಸ ಕೊಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ನಿಮಗೆ ಸಿಹಿ ತಿಂಡಿಯಿಂದ ಹಿಡಿದು ಖಾರದ ತಿಂಡಿಯಿಂದ ಹಿಡಿದು ಧಾರವಾಡಕ್ಕೆ ಫೇಮಸ್ ಇವರು. ಬನ್ನಿ, ಅವ್ರ ಕಥೆಯೊಂದಿಗೆ ಬಂದಿದ್ದೀನಿ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅನ್ನೋ ಕುತೂಹಲ ನನಗೂ ಇದೆ. ಬನ್ನಿ, ಶಾಂತಮ್ಮ ಅವ್ರನ್ನ ನೇರವಾಗಿ ಮಾತಾಡ್ಸೋಣ. ನಮಸ್ತೆ ಅಮ್ಮ.
ನಮಸ್ಕಾರ.
ಅಮ್ಮ, ಇದು ಮೋಸ್ಟ್ಲಿ ಮೂರನೋ ನಾಲ್ಕನೇ ಸಾರಿ ಅನ್ಕೊಂಡಿದ್ವಿ ಯಾವಾಗಲೇ ಮಾಡ್ಬೇಕಂತ, ಅದು ಇವತ್ತು ಟೈಮ್ ಕೂಡ ಬಂದಿದೆ.
ಹೌದು,
ಇದು ಯಾವ ಜಾಗ ಮೇಡಮ್ ಮೊದಲನೇದಾಗಿ?
ಇದು ನಮ್ಮ ಹಿರಿಯರ್ದು ಕೊಟ್ಟ ಜಾಗ ಐತು, ಒಂದು ಗೆಳೆ ಇದ್ದಿದ್ದ ಜಾಗ ಅಂದ್ರೆ ಸಪ್ತಾಪುರ ಬಾವಿ, ಸಾಳ್ಗಾಂವ್ಕರ್ ಕಂಪೌಂಡ್ ಅಂತಾರೆ.
ಹ್ಮ್ ಸಳಗಾಂವ್ಕರ್ ಕಂಪೌಂಡ್ ಅಂತಾರೆ.
ಕಂಪೌಂಡ್ ಕಂಪೌಂಡ್ ಸ್ವಂತ ಜಾಗ.
ಹಾ ಹಾ, ಇದು ನಿಮ್ಮ ಸ್ವಂತ ಜಾಗ? ಹಾ ಹಾ. ಯಾವಾಗಿಂದ ಶುರು ಮಾಡಿದ್ರಿ ನೀವು ಈ ಬಿಸ್ನೆಸ್?
ನಾ ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಚಲೋ ಮಾಡಿದೆ.
ಹಾ
ಎರಡು ಸಾವಿರದ ಒಂದನೇ ಇಸ್ವಿಗೊಳಗೆ ಹತ್ತು ಕೆ ಜಿ ಜೋಳದ ರೊಟ್ಟಿಯಿಂದ ಚಲೋ ಮಾಡಿದ್ದೆ ನಾನು. ಎಷ್ಟೋ ವರ್ಷಗಳು ಒಬ್ಬಳೇ ಮಾಡಿದ್ದೆ, ಮೂರ್ನಾಲ್ಕು.
ಹಾ.
ಆಮೇಲೆ ನಮ್ಮ ಮನೆಯವ್ರು ಬಂದರು, ನಮ್ಮ ಮನೆಯವ್ರು ಕೈ ಕೂಡಿದ್ರು.
ಹಾ.
ಮಕ್ಕಳೆಲ್ಲ ಸಣ್ಣವ್ರು ಇದ್ರು ಆ ಟೈಮ್ನಲ್ಲಿ.
ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಜನ ಮಕ್ಕಳು, ಒಬ್ಬ ಮಗಳು, ಇಬ್ಬರು ಗಂಡು ಮಕ್ಕಳು.
ಹಾ. ಹ್ಮ್
ಅವತ್ತಿನ ದಿವಸ ಮಕ್ಕಳು ಜೀವನಕ್ಕೋಸ್ಕರ, ಹೊಟ್ಟೆ ತುಂಬಿಸೋಕ್ಕೋಸ್ಕರ ಮಾಡಿದ್ದೆ ನಾನು ಅವತ್ತಿನ ದಿವಸ ಕೆಲಸ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಗಿಡದಾಗಿನ ಕಟ್ಟಿಗೆ ಮುರಿದು ಇಟ್ಟಂಗಿ ಹೂಡಿ ಒಬ್ಬರ ಕಡೆ ಹತ್ತು ಕೆ ಜಿ ಜೋಳದ ರೊಕ್ಕ ಇಸ್ಕೊಂಡು ತಗೊಂಡು ಕತ್ಲು ಕೋಣೆಯಲ್ಲಿ ಕುಂತು ರೊಟ್ಟಿ ಬಡ್ದಕ್ಕಿ ನಾನು ಅವತ್ತಿನ ದಿವಸ.
ಹ್ಮ್ ಹ್ಮ್
ನಮ್ಮ ಮನೆಯವರು ಬಿ ಕಾಮ್ ಆಗಿತ್ತು, ಅಲ್ಲಿ ಇಲ್ಲಿ ಕೆಲಸ ಮಾಡಿದ್ರು, ಕರೆಕ್ಟ್ ಕೆಲಸ ಸಿಗ್ಲಿಲ್ಲ.
ಹ್ಮ್
ಲಾಸ್ಟಿಗೆ ನಾ ರೊಟ್ಟಿ ಮಾಡಕತ್ರ ಕಡೆಗೆ ಅವರು ರೊಟ್ಟಿ ಬೇಯಿಸ್ಲಿಕ್ಕತ್ರು.
ಹ್ಮ್
ನಾವಿಬ್ಬರು ಕೂಡಿ ಮಾಡ್ಕೊಂಡ್ವಿ.
ಹ್ಮ್
ಇಬ್ಬರು ಕೂಡಿ ಮಾಡ್ಕೊಂಡ ಮೇಲೆ ಆಮೇಲೆ ಒಬ್ಬೊಬ್ಬರನ್ನ ಲೇಬರ್ ತಗೊಂಡು, ಇಲ್ಲ ಇದನ್ನು ಒಂದರಿಂದ ಇನ್ನೊಂದು ಮಾಡಬೇಕು. ನಾನು ಕಲ್ತಿದ್ದು ಏಳನೇ ಕ್ಲಾಸ್. ನಾವು ಹೊರಗೆ ಹೋಗಿ ದುಡಿದ್ರೆ ಎಷ್ಟು ಸಿಗ್ತದೆ?
ಹ್ಮ್
ಎಲ್ಲೋ ಎರಡು ಮನೆ ಕೆಲಸ ಮಾಡ್ಬೋದು, ಎರಡು ಮನೆ ಅಡುಗೆ ಮಾಡ್ಬೋದು. ನಾನು ಕಲ್ತದಕ್ಕೆ ಯಾ ಕೆಲಸ ಯಾರು ಕೊಡ್ತಿದಾರ ನನ್ನ ಇದಂತ ಬೇಡ, ನಾನು ಸ್ವಂತ ಮಾಡ್ಕೊಳ್ಳೋನು ಅಂದ್ಕೊಂಡು ನಾನು ರೊಟ್ಟಿನೇ ಮೊದಲಿಕ್ಕೆ ಚಾಲೂ ಮಾಡಿದ್ದು.
ಹಾಂ ಹ್ಮ್ ಹಾಂ ಹಾಂ ಹಾಂ
ರೊಟ್ಟಿ ಚಾಲೂ ಮಾಡಿಕೊಂಡೆ. ಅಲ್ಲಿಂದ ಬಿಸಿ ರೊಟ್ಟಿ ಕೊಡ್ತಾ ಬಂದೆ ಮನೆ ಮನೆಗೆ.
ಹ್ಮ್
ಮಕ್ಕಳೆಲ್ಲ ಹೋಗಿ ಕೊಟ್ಟು ಕೊಟ್ಟು ಬರ್ತಿದ್ರು ಮಕ್ಕಳು ಹೋಗಿ. ಒಬ್ಬನ ಆರನೇ ಕ್ಲಾಸ್ ಏಡ್ತಿದ್ದ, ಮಗಳು ಪಿ ಯು ಸಿ ಇದ್ಲು, ಒಬ್ಬ ಮಗ ನೈನ್ತ್ ಇದ್ದ.
ಹ್ಮ್
ನಾನು ಚಾಲೂ ಮಾಡಿದೆ.
ಹ್ಮ್ ಹ್ಮ್
ಇದೇ ಒಂದು ಕೋಲಿ ನಮ್ಮ ಚಿಕ್ಕಪ್ಪರು ಕೊಟ್ಟಿದ್ರು. ಇದೇ ಮನೆಯಲ್ಲಿ ನಾನು ಕೆಲಸ ಮಾಡಿದ್ದು ಫಸ್ಟ್.
ಹೌದಾ? ಇದೇ ಮನೆ?
ಇದೇ ಮನೆಯಲ್ಲೇ ನಾನು ಫಸ್ಟ್ ಕೆಲಸ ಮಾಡಿದ ಮನೆ.
ಓಕೆ. ಹ್ಮ್
ಇಲ್ಲೇ ಇಟಂಗಿ ಹೂಡಿ ಇದೇ ಮನೆಯಲ್ಲಿ ಕೆಲಸ ಮಾಡಿ ನಮ್ಮ ಚಿಕ್ಕಪ್ಪರು ಇವತ್ತು ನಮ್ಮ ನಿಜವಾಗ್ಲೂ ತಂದೆಕ್ಕಿಂತ ಹೆಚ್ಚಿಗೆ ಅವರು ಆಸರ ಕೊಟ್ಟು ಒಂದು ನೆರಳು ಕೊಟ್ಟು ನನಗಿಲ್ಲಿ ಜೀವನ ನಡೆಸ್ಲಿಕ್ಕೆ ಕೊಟ್ಟರು ನಾನು ಇತ್ತಿದ್ದೇವೆ.
ಹಾಂ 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 ಹಾಂ
ಆಮೇಲೆ ಇಷ್ಟೆಲ್ಲ ಉದ್ದಕ್ಕೂ ಬೆಳೆಸಿದ್ವಿ ಇದನ್ನು.
ಹಾಂ ಹಾಂ
ಆಮೇಲೆ ಇಷ್ಟೆಲ್ಲ ಬೆಳೆಸ್ಕೊಂಡು ಜನ ಬೆಳಕಿ ಬೆ ಜಾಸ್ತಿ ಬೆಳೆದಂಗೆ ಜಾಗ ಬೇಕಾತ ನನಗೆ.
ಹ್ಮ್
ಬೆಳೆಸಿದ್ವಿ. ಮನೆ ಮನೆ ಸರ್ಟನ್ ಐದು ವರ್ಷ ಆತು ಈ ಮನೆ ಕಟ್ಟಿ, ನಾವು ಮೂರು ಫ್ಲೋರ್ ಮನೆ ಕಟ್ಟಿದ್ವಿ.
ನೀವೇ ಕಟ್ಟಿದ್ರಿ?
ಹೌದು, ಸ್ವಂತ.
ಸ್ವಂತ? ನೀವು ದುಡ್ದಿದ್ದ ದುಡಿಮೆಯಲ್ಲಿ?
ನನ್ನ ಮನೆಯವರು ನಾನು ಕೂಡಿ ಸ್ವಂತ ದುಡ್ದು ಮಕ್ಕಳಿಗೆ ಎಜುಕೇಷನ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಮಕ್ಕಳಿಗೆ ಎಜುಕೇಷನ್ ಅವರೊಬ್ಬರು ಎಮ್ ಎಸ್ ಸಿ ಅಗ್ರಿ ಮಾಡ್ಕೊಂಡ, ಒಬ್ಬನು ಬಿ ಇ ಮಾಡ್ಕೊಂಡ, ಡಿಪ್ಲೊಮಾ ಮಾಡಿ, ಒಬ್ಬನು ಎಮ್ ಎಸ್ ಸಿ ಅಗ್ರಿ ಮಾಡಿ ಮ್ಯಾನೇಜರ್ ಇದ್ದಾನೆ ಇವಾಗ.
ಹಾಂ ಹಾಂ ಹಾಂ
ಒಬ್ಬ ಮಗ ಎಸ್ಕಾಮ್ ಸೆಕ್ಷನ್ ಆಫೀಸರ್ ಅದಾನ.
ಹಾಂ
ಅವ್ರ ಮೆರಿಟ್ ಮೇಲೆ ಅವ್ರ ಕೆಲಸ ಸೇರಿಕೊಂಡ್ರು.
ಹಾಂ ಹಾಂ
ಇವತ್ತು ನಾವು ಏನು ಕೊಟ್ಟಂತ ರೊಟ್ಟಿ ಬಡ್ದಿದ್ದನ್ನು ಒಯ್ದು ಕೊಟ್ಟು ಮಾರಿ ಹಾಲು ಪೇಪರ್ ಹಾಕಿ ನನ್ನ ಮಕ್ಕಳು ಎಜುಕೇಷನ್ ಮಾಡಿಕೊಂಡು ಆಮೇಲೆ ಕರೆಂಟ್ ಹಾಕ್ಸ್ಕೊಂಡೆ, ಮನೆಗೆ ಸಿಲಿಂಡ್ರ್ ತೊಗೊಂಡೆ.
ಹಾಂ
ಒಂದಕ್ಕೊಂದು ಅವತ್ತಿನ ದಿವ್ಸ ಇಲ್ಲ ಅಂದ್ರೆ ಇವತ್ತಿನ ದಿವಸ ಹತ್ತು ಒಲೆ ಉರಿತಾವೆ ನನ್ನ ಮನೆಯಲ್ಲಿ ಇವತ್ತು.
ಇವತ್ತು ಇವತ್ತು
ಅವತ್ತು ಏನೂ ಇದ್ದಿದ್ದಿಲ್ಲ, ಇಟ್ಟಂಗಿ ಹೂಡಿ ಒಲಿ ಅದ್ರ ಮೇಲೆ ರೊಟ್ಟಿ ಬಡ್ದಕ್ಕಿ ನಾನು.
ಹ್ಮ್ ಹ್ಮ್
ಆದರೆ ಇವತ್ತಿನ ದಿವಸ ಇನ್ನೊಂದೇನು, ಶ್ರದ್ಧೆನೇ ಮನುಷ್ಯನಿಗೆ ಒಂದು ಛಲ ಬೇಕು.
ಹ್ಮ್
ನಾವು ಏನು ಶ್ರದ್ಧೆಯಿಂದ ಮಾಡ್ತಾವಲ್ಲ ಅದೇ ನಮಗೆ ಫಲ ಕೊಡಿರ್ತೀವ್ರಿ ಇವತ್ತು.
ಹ್ಮ್
ಅದೇ ನಾನು ತಿಳಿದಿದ್ದು. ನಾ ಎಲ್ಲಿ ಟ್ರೈನಿಂಗಿಗೆ ಹೋಗಿಲ್ಲ, ಯಾವುದು ನಾನು ಎಲ್ಲಿ ಕಲ್ತಿಲ್ಲ ಹೋಗಿ.
ಹ್ಮ್
ಪ್ರತಿಯೊಂದು ಪ್ರಾಡಕ್ಟನ್ನು ಒಂದೊಂದೇ ಒಂದೊಂದೇ ಗಂಡ ಹೆಂಡತಿ ಮಾಡ್ತಾ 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 ಬಂದು ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ ಅರವತ್ತು ಪ್ರಾಡಕ್ಟನ್ನು ರೆಡಿ ಮಾಡ್ತೀವಿ ನಾವು.
ಅರವತ್ತು
ಅರವತ್ತು ಪ್ರಾಡಕ್ಟು, ಎಂಟು ಜನ ಹೆಣ್ಮಕ್ಳು, ಒಬ್ಬ ಗಂಡ್ಮಗ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ದುಡ್ದದ್ದು ಫಸ್ಟ್ ಐದು ರೂಪಾಯಿ.
ನೀವು?
ಐದು ರೂಪಾಯಿ.
ಹ್ಮ್
ಐದು ರೊಟ್ಟಿ ಕೊಟ್ಟು ಐದು ರೂಪಾಯಿ ಕೊಟ್ಟೆ ಅವತ್ತೆ. ನನಗೆ ಐದು ರೂಪಾಯಿ ಸಿಕ್ತಲ್ಲ, ಎಷ್ಟು ಖುಷಿ ಆತಂದೆ ಅವತ್ತಿನ ದಿವಸ.
ಹ್ಮ್
ಅವತ್ತು ಐದು ರೂಪಾಯಿ ದುಡಿದಕ್ಕೆ ಅವತ್ತು ಲಕ್ಷ ದುಡಿದ್ರು ಒಂದೇ ಸಮ ನನಗೆ.
<laughs>
ಆದ್ರೆ ಇವ ಅವತ್ತು ಹಂಗ ಇದ್ದೇನೆ, ಇವತ್ತು ಹಂಗ ಇದ್ದೇನೆ.
ನನಗೆ ಎಲ್ಲಿಪ್ಪ ಭಾಳ ಬಂತು ಇಲ್ಲ. ಇವತ್ತು ನನ್ನ ಮನೆ ನನ್ನ ಮನೆಗೆ ಇಷ್ಟು ಚೆನ್ನಾಗಿ ಲೇಬರ್ ಬರ್ತಾರೆ. ನಾನು ಒಂದೊಂದು ದಿವ್ಸ ನಾಲ್ಕು ದಿವಸ ಊರಿಗೆ ಹೋಗಿರ್ತೇನೆ, ಅಂದರೆ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ತಿರ್ತೇನೆ.
ಹ್ಮ್
ಅದ್ರ ಮೇಲೆ ನಾ ಅಷ್ಟು ವಿಶ್ವಾಸ ಜ ಅಂದ್ರೆ ನಾವು ಹೆಂಗಿರ್ತ ನಮ್ಮ ಮನೆ ಮಕ್ಳು ಇದ್ದಂಗೆ ಅದಾರ. ನಾವು ಹಂಗೆ ನಡ್ಕೊಂಡೆ, ಅವರು ಹಂಗೆ ನಡ್ಕೊಂಡಿದ್ದಾರೆ. ಇವತ್ತಿನ ದಿವಸ ಇಷ್ಟು ಜನ ಕೆಲಸ ಮಾಡ್ತಾರ, ಚಕ್ಲಿ ಮಾಡ್ತೇವೆ, ಅವಲಕ್ಕಿ ಒಂದಲ್ಲ ನಾನಾ ಥರ ಪ್ರಾಡಕ್ಟ್ಗಳನ್ನು ಬೆಳೀತಾ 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 ಎಲ್ಲ ಮಾಡಿ ಒಳ್ಳೆ ಹೆಸರು ಸಪ್ ಸಪ್ಪು ಎಲ್ಲ ಕಡೆನೂ. ಇವತ್ತು ನೀವು ಒಬ್ರಿಗೆ ಹೆಸರು ಕೇಳೇ ನೀವು ಬಂದಿರಿ ಇಲ್ಲಿಗೆ, ಸಾವಳಗಿ ಸರ್, ಹೌದಲ್ಲ?
ಹೌದು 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 ನನಗೆ ಅವರು ಹಾ ಹೌದು
ಸೋಲಾರ್ದಲ್ಲಿ ಸೋಲಾರ್ ಟೆಲ್ಕೋ ಇದ್ರೊಳಗೆ ಕೆಲಸ ಮಾಡ್ಸಿದ್ರು, ಸೋಲಾರ್ ಕಂಪ್ನಿ ಅವ್ರು. ಎಷ್ಟು ಕಡೆ ನನ್ನ ಪಬ್ಲಿಸಿಟಿ ಹಡ್ಸ್ಯಾರಂದ್ರೆ ಭಾಳ ಖುಷಿ ಅವ್ರಿಗೆ.
ಹ್ಮ್
ಇಡೀ ಆಫೀಸ್ ಜನರು ನನ್ನ ಮನೆ ಕರ್ಕೊಂಬರ್ತಾರೆ, ಬಾ ಒಬ್ಬ ಗೃಹಿಣಿ ಒಬ್ಬ ಮಣ ಹೆಣ್ಮಗಳು ಇಷ್ಟೆಲ್ಲ ಮಾಡಿದ್ರೆ ಅಷ್ಟು ಖುಷಿ ಅವ್ರಿಗೆಲ್ಲ.
ನನಗೂ ಅವ್ರು ಮಾತಾಡಿ ನೇರವಾಗಿ ಮಾತಾಡಿದ್ರು, ಮೆಸೇಜ್ ಹಾಕಿದ್ರು, ಸರ್ ಇದು ಒಂದು ಮಾಡಿ ಆ ಹೆಣ್ಮಕ್ಳು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ತಾರೆ, ನಾನು ಅಲ್ಲಿ ಯಾವಾಗಲೂ ಅಲ್ಲಿ ತರ್ತೀನಿ ಅಂತ.
ಹೌದು, ಅದೇ
ಹಾಗಾಗಿ ಸಾವಳಗಿ ಸರ್ಗೆ ಅಭಿನಂದನೆಗಳನ್ನ ನಾವು ನೀವು ಹೇಳೋಣ ಅಲ್ವಾ?
ನಿಜವಾಗ್ಲು ಭಾಳ ನಾ ಹೇಳ್ತೇನೆ, ಭಾಳ ಹೆಮ್ಮೆ ಅನ್ನಿಸ್ತದ ಅವ್ರನ್ನ ನೋಡಿದ್ರೆ, ಭಾಳ ಖುಷಿ.
ಹ್ಮ್
ಕಡೆಗೆ ನಾ ಶೇಂಗಾ ಹೋಳ್ಗಿನ ಕಡೆಗೆ ಬೆಂಗಳೂರಿಗೆ ಹೋಯ್ತು ಪುನೀತ್ ರಾಜ್ಕುಮಾರ್ಗೆ ಶೇಂಗಾ ಹೋಳ್ಗೆ ತಿನ್ಸ್ಯಾರ ಅವ್ರು. ಅವತ್ತು ಹೇಳಿದ್ರು, ನನಗೆ ಫೋನ್ ಮಾಡಿದ್ರು, ಹಗಲೆಲ್ಲ ಹೊರದೇಶ ಆ ಕಡೆ ಈ ಕಡೆ ಮೀಟಿಂಗಿಗೆ ಹೋಗ್ತಿರ್ತಾರೆ, ಪ್ರತಿ ಸರಿ ನಮ್ಮಲ್ಲಿ ಪ್ರಾಡಕ್ಟ್ ಒಯ್ತಿರ್ತಾರೆ. ಅವತ್ತು ನನಗೆ ಹೇಳಿದ್ರು, ನೋಡಿ ನಿಮ್ಮ ಹೋಳ್ಗೆ ಕಡೆ ಪುನೀತ್ ಪುನೀತ್ ರಾಜ್ಕುಮಾರ್ ಹೋಳ್ಗೆ ತಿನ್ಸೇನೆ ಅಂದ್ರೆ.
<laughs> ಭಾಗ್ಯ
ಯಾರ್ಯಾರ ಪಾಲು ಭಗವಂತ ಏನು ಕೊಟ್ಟಾನೋ ಗೊತ್ತಿಲ್ಲ.
ಅಮ್ಮ, ಈಗ ಮಾಡೋದಾಯ್ತು, ಮಾಡಿದ್ರಿ, ಎಲ್ಲವೂ ಆಯ್ತು. ನಾನೀಗ ಒಳಗಡೆ ಬರ್ತಾ ಇದ್ದೆ, ನೋಡಿದೆ ನಿಮ್ದು ಮೇನ್ ರೋಡಿಗೆ ಇಲ್ವೇ ಇಲ್ಲ ಅಂಗಡಿ ಅಲ್ವಾ?
ಹೌದು ಹೌದು
ಇದಕ್ಕೆ ಎಂಥದ್ದು ಇಲ್ಲ, ಹುಡುಕೊಂಡು ಬರ್ಬೇಕು.
ಹೌದು.
ಹೇಗೆ ಈ ಮಾರ್ಕೆಟ್ ಎಲ್ಲ ಸೃಷ್ಟಿ ಮಾಡಿದ್ರಿ, ಹೇಗೆ ಸಾಧ್ಯ ಆಯ್ತು ಇದೆಲ್ಲ?
ಹೆಂಗಂದ್ರೆ ಮೊದಲ ರೊಟ್ಟಿ ಗಿಟ್ಟಿ ಅಂಗ ಅಂಗಡಿಗೆಲ್ಲ ಕೊಡ್ತಿದ್ವಿ.
ಹಾ ಹಾ
ಈಗ ಒಬ್ರು ಒಂದು ಹತ್ತು ಹೋಳ್ಗೆ ಒಯ್ತಾರೆ.
ಹಾ
ಫಸ್ಟ್ ಚಟಾಕು ಒಂದು ಕಲ್ಪವು ಹಿಂಗೆ ಹೋಳ್ಗೆ ಬ್ಯಾಳಿ ಹಾಕಿ ಹಾಕಿ ಐದು ಹತ್ತು ಹೋಳ್ಗೆ ಕೊಡ್ಕೊಂತ ಬಂದೆ. ನಾನೇ ಮಾಡ್ತಿದ್ದೆ. ನಮ್ಮ ಹಿರಿಯರು ಏನು ಕಲ್ಸಿದ್ರಲ್ಲ ಅದೇ ನಾ ಕಲ್ತಿದ್ದು.
ಹ್ಮ್ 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 ಹ್ಮ್
ನಮ್ಮಲ್ಲಿ ಯಾವ ಕೆಮಿಕಲ್ ಇಲ್ಲ, ಯಾವುದೂ ನಾ ಬಳಸೋದಿಲ್ಲ, ನ್ಯಾಚುರಲ್ ನಂದೆಲ್ಲ. ಇವತ್ತು ಹುಡ್ಕೊಂಡು ಬರ್ಬೇಕಂದ್ರೆ ಒಬ್ರು ಒಂದು ಕಡೆ ಹೋಳ್ಗೆ ತಿಂದ್ರಂದ್ರೆ ಅವ್ರು ಹತ್ತು ಜನರಿಗೆ ಹೇಳಿರ್ತಾರೆ, ಅದೇ ಅಡ್ವರ್ಟೈಸ್ಮೆಂಟ್ ಅಂತ. ನಾ ಎಲ್ಲೂ ಅಡ್ವರ್ಟೈಸ್ಮೆಂಟಿಗೆ ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಇಲ್ಲ.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಒಳಗೆ ಶ್ರಮ ಬಂಡವಾಳದ ಶಾಂತಕ್ಕಂತ ಒಂದು ಆರ್ಟಿಕಲ್ ಬಂತು, ಮಾಲತಿ ಹೆಗಡೆ ಅಂತ ಹಾಕಿದ್ರು.
ಹಾ ಹ್ಮ್
ನಂತರ ಎರಡು ಸಾವಿರದ ಹದಿನೈದು ಹದಿನೈದನೇ ಇಸ್ವಿಗೆ ಅದು ಪ್ರಜಾವಾಣಿ ಒಳಗೆ ಬಂತು ಆರ್ಟಿಕಲ್. ಎರಡು ಸಾವಿರದ ಹದಿನೈದನೇ ಇಸ್ವಿ ಒಳಗೂ ಸಹಿತ ಕರ್ನಾಟಕದೊಳಗೆ ಹಬ್ಬದಿಂದ ಹಬ್ಬಿದ ಉದ್ಯಮ ಅಂತ ಹಾಕಿದ್ರು.
ಓ ಹ್ಮ್
ಎರಡು ಸಾವಿರದ ಎಂಟು ಎಂಟನೇ ಇಸ್ವಿ ಶ್ರಮ ಬಂಡವಾಳ ಶಾಂತಕ್ಕೆ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೆಂಟಕ್ಕೆ ಅವರು ಇವ್ರು ಧರ್ಮಸ್ಥಳ ಸಂಘದವ್ರು ಬಂದರು, ಎಲ್ಲ ನೋಡಿದ್ರು, ಎಲ್ಲ ನೋಡಿದ್ರು.
ಹ್ಮ್
ಅವಾಗ ಅವ್ರು ಏನು ಎಲ್ಲ ಥರದ ಹೋಳ್ಗೆ ನೋಡಿದ್ರಲ್ಲ, ಹೋಳ್ಗಿಂದ ಹಸಿನಾಯ್ತು ಜೀವನ ಅಂತ ಒಬ್ಬರು ಆರ್ಟಿಕಲ್ ಬರೆದ್ರೆ, ಒಬ್ಬರು ಒಂದ ಸೂರಿನ ಅಡಿ ಹನ್ನೆರಡು ಬಗೆಯ ಹೋಳ್ಗೆ ಅಂತ ಆರ್ಟಿಕಲ್ ಬರೆದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರವರೇ ಬರ್ದಿದ್ದು, ಅವ್ರವರೇ ಮಾಡಿದ್ದು.
ಅಮ್ಮ, ಅದಕ್ಕೆ ನಿಮ್ಮ ಶ್ರಮ ಇದೆ. ಮನೆ ಕಟ್ಸಿದ್ರಿ, ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿದ್ರಿ,
ಚೆನ್ನಾಗಿ ಮಾಡಿದ್ರಿ, ಒಳ್ಳೆ ಎಜುಕೇಶನ್ನು, ಎಷ್ಟು ಕಡೆ ಸನ್ಮಾನ ಮಾಡಿದ್ರು, ಭಾಳ ಕಡೆ ಕರೆದಿದ್ದಾರೆ ನನಗೆ, ಭಾಳ ಕಡೆ ಹೋಗಿರ್ತೇನೆ.
ಹಾ ಹಾ ಓಕೆ ಹಾ ಹಾ
ಯಾಕೆ ಹೋಗಿರ್ತೇನೆ ಅಂದ್ರೆ ನನ್ನಂಥ ಮಹಿಳೆಯರು ಎಷ್ಟೋ ಜನ ಇದ್ದಾರೆ ಇವತ್ತಿನ ದಿವಸ.
ಹಾ ಹೌದು.
ಹೌದಾ?
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕಲ್ತವ್ರೇ ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು ಅಂತ ಇಲ್ಲ ಇಲ್ಲ.
ಇರ್ಲಿ, ಹಂಗೆ ಬನ್ನಿ, ಹಂಗೆ ಮಾತಾಡ ಇಲ್ಲೇ. ಹ್ಮ್ ಹ್ಮ್
ನನ್ನಂಥ ಜನ ಏ ಬಿಡು, ಎಲ್ಲಿ ಹೋದ್ರೆ ಏನೈತಿ, ಏನು ಮಾಡಿದ್ರೆ ಏನೈತಿ ಅಂತಿರ್ತಾರ.
ಹ್ಮ್
ಮನ್ಸು ಮಾಡಿದ್ರೆ ಬೇಕಾದೈತಿ ಇವತ್ತು.
ಹ್ಮ್
ಆದ್ರೆ ಕಾಯಕವೇ ಕೈಲಾಸ ಅಂತಾರಲ್ಲ, ಸುಳ್ಳಲ್ಲ. ಹೌದ್ರ? ಬಸವಣ್ಣವ್ರ ಇದಾರ ಜೊತೆಗಿಲ್ಲ.
ಕಾಯಕ <laughs> ಕಾಯಕವೇ ಕೈಲಾಸ.
ನಿಜವಾಗ್ಲು ಬಿಟ್ಟಿಲ್ಲ.
ಯಾವತ್ತೂ ಕಾಯಕ ಬಿಟ್ಟಿಲ್ಲ ನೀವು.
ಈ ಅಂಗಡಿ ಸೆಟಪ್ ಮೊದಲು ಒಂದು ಕೊಲಿಯಲ್ಲಿ ಮಾಡಿ ಅದನ್ನು ಬೆಳೆಸಿದ ಮೇಲೆ ಇಲ್ಲೊಂದು ಅಂಗಡಿ ಮಾಡಿದ್ವಿ ನಾವು.
ಹಾ ಹ್ಮ್ ಹ್ಮ್ ಹ್ಮ್
ನನಗೆ ಎಷ್ಟೋ ಜನ ಹೇಳ್ತಾರೆ, ದೊಡ್ಡ ಅಂಗಡಿ ಹಾಕ್ರಿ ಅಲ್ಲಿ ಅಂತಾರೆ.
ಹ್ಮ್
ಇವತ್ತಿನ ದಿವಸ ಆ ದೊಡ್ಡ ಅಂಗಡಿ ಹಾಕಿದ ಮೇಲೆ ಅದ್ರ ತಕ್ಕಂಗೆ ನಾವು ಫಾಲೋ ಮಾಡಬೇಕು.
ಹ್ಮ್ ಹ್ಮ್
ಜನ ಬೇಕು, ಮಕ್ಕಳು ಜಾಬ್ ಮಾಡ್ತಾ ಇದ್ದಾರೆ, ನಮ್ಮಿಬ್ಬರಿಗೆ ಆ ಶಕ್ತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಸಾಕಷ್ಟು ಜನ ಬರ್ತಾರೆ, ಎಷ್ಟೋ ಜನ ಹೊರದೇಶಕ್ಕೆ ಮಾಲ್ ಒಯ್ತಾರೆ ಇವತ್ತು.
ಹೊರದೇಶಕ್ಕ
ಹೊರದೇಶಕ್ಕೆ ಭಾಳ ಹೋಗ್ತದ ನಂದು ಮಾಲ್.
ಓ
ಅಂದ್ರೆ ಅವ್ರ ಮಕ್ಕಳ ಇಟ್ಟಿರ್ತಾರೆ, ತಂದೆ ತಾಯಿ ಇದ್ದವರು, ಅವ್ರ ರಿಲೇಷನ್ ಇರಲಿ ಯಾರೋ ಇರಲಿ, ಬಂದಾಗ ಒಯ್ತಾರೆ. ವಾರದಾಗ ಒಂದ್ ಸರಿ ಎರಡು ಸರಿ ಒಯ್ದೇ ಒಯ್ತಾರೆ.
ಏನೇನು ಸೇಲ್ ಆಗುತ್ತೆ?
ಎಲ್ಲ ಟೈಪು ಅಂಟಿನ ಉಂಡೆ ಆಯಿತು.
ಹ್ಮ್
ನಮ್ಮದು ಶೇಂಗಾ ಹೋಳ್ಗೆ, ಹೋಳ್ಗೆಗಳು ಭಾಳ ಫೇಮಸ್ಸು.
ಹ್ಮ್
ಇದು ಹೊರದೇಶದೊಳಗೆ ಹೋದ್ರು ಹದಿನೈದು ಇಪ್ಪತ್ತು ದಿವಸ ಇಡ್ಬೋದು.
ಹಾಂ ಹಾಂ ಹಾಂ
ಪೂರ್ಣದ ಹೋಳ್ಗೆ ಕೂಡ ಒಯ್ದು ತಿಂದಿದ್ದಾರೆ ಒಬ್ಬರು ಕುಲಕರ್ಣಿ ಅಂದ, ಅವರು ಐವತ್ತು ಹೋಳಿಗೆ ಒಯ್ದ್ರು.
ಹಾಂ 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 ಹ್ಮ್
ಎಲ್ಲಿಗೆ ಒಯ್ಯಾತಿರಿಂದ ಬಿಸ್ನೆಸ್ ಫಾರಿನ್ಗೆ ಅಂದ್ರೆ, ಹೋಳ್ಗೆ ತಡಿತವಲ್ಲ, ನನ್ನ ಹೆಸರು ಕೆಡ್ಸಂಗಿಲ್ಲ ಅನ್ನಂದು.
ಹ್ಮ್ ಹ್ಮ್
ನನ್ನ ನಾನು ಕೊಡೋದು ಐದಾರು ದಿವಸ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಡೋದಿಲ್ಲ ಅಂತಾರೆ.
ಹ್ಮ್ ಹ್ಮ್
ಒಯ್ದು ಒಂದು ತಿಂಗಳು ಇಟ್ಕೊಂಡು ತಿಂದಾರ ಅವ್ರು ಹೋಳ್ಗಿನ.
<laughs> ಒಂದು ತಿಂಗಳು ಹಾಂ ಹಾಂ ಹಾಂ
ಒಂದು ತಿಂಗಳು ಮೇಂಟೈನ್ ಮಾಡ್ಕೊಂಡು ತಿಂದಿದ್ದಾರೆ. ಅವರೇ ಹೇಳಿದ್ರು ನನಗೆ, ನಿಮ್ಮ ಹೋಳ್ಗೆ ಚೆನ್ನಾಗಿದೆ, ಒಂದು ತಿಂಗಳ ತನಕ ನನಗೆ ಖುಷಿ ಆಯ್ತು.
ಹಾಂ
ಅವ್ರು ಕೊಟ್ಟಿದ್ದು ನಾನು ಕೊಟ್ಟಂಥ ವಸ್ತು ತಿಂದ್ರಲ್ಲ ಅಂತ ಭಾಳ ಖುಷಿ, ಹೆಮ್ಮೆ. ಅದ್ರ ವಿಷಯದ ಬಗ್ಗೆ ಭಾಳ ಹೆಮ್ಮೆ ಆಕತ್ರಿ ನನಗೆ.
ಹಾಂ
ದುಡ್ಡು ಎಷ್ಟಾದ್ರೂ ಗಳಿಸ್ಬೋದು ಮನುಷ್ಯ, ಹೆಸರು ಗಳಿಸೋದು ಭಾಳ ಐತಕ್ಕ, ಹೌದು ಕಷ್ಟ ಐತೆ.
ಕಷ್ಟ ಐತೆ. ಹಾಂ ಒಂದು ಬ್ರ್ಯಾಂಡ್ ಆಗಿ ಇಷ್ಟು ಹೆಸರು ಮಾಡೋದು ತುಂಬಾ ಕಷ್ಟ. ಈಗ ಆದರೂ ನೀವು ಒಂದು ಹೆಣ್ಮಗಳಾಗಿ ಹೇಗೆ ಇದನ್ನ ಜನಗಳಿಗೆ ಎಲ್ಲ ರೀಚ್ ಆಗಂಗೆ ಹೇಗೆ ಮಾಡಿದ್ರಿ?
ಹಂಗಾರಿ ಸರ್, ಹೆಂಗೆ ಗೊತ್ತಾ, ಒಬ್ಬ ಮನುಷ್ಯ ಒಂದು ಇಷ್ಟು ಎಷ್ಟು ಹತ್ರವಾಗಿ ಮೆಟ್ಲ ಇರ್ತೈತಿ, ಅಲ್ಲಿಗಂತೂ ಒಮ್ಮೆ ಯಾರು ಹತ್ತಕ್ಕಾಗೋದಿಲ್ಲ.
ಹಾಂ ಹಾಂ
ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಒಬ್ಬರಿಂದ ಇನ್ನೊಬ್ರು, ಇನ್ನೊಬ್ಬರಿಂದ ಇನ್ನೊಬ್ರು, ಹಾಗೆ ಹತ್ತ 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 ಇಷ್ಟೆಲ್ಲ ಪ್ರಾಡಕ್ಟ್ ದಿನಕ್ಕೆ ದಿನ ದಿನಕ್ಕೆ ದಿನ.
ಹ್ಮ್
ಒಬ್ಬ ಭಟ್ಟ ಬರ್ತಾನ್ರಿ, ನಾನಾ ಥರ ಪ್ರಾಡಕ್ಟ್ಗಳನ್ನು ಮಾಡ್ತಾನೆ.
ಹ್ಮ್
ನಾವು ಮಾಡಿದ್ದದು, ನಾವು ಮಾಡಿ ಬಿಟ್ಟಿದ್ದನ್ನು ಅವ್ರಿಗೆ ಮಾಡಕ್ಕೆ ಹಚ್ಚಿರ್ತೇನೆ ನಾನು ಇವತ್ತು.
ಹ್ಮ್
ಅವ್ರು ಇಲ್ಲಾಂದ್ರೆ ನಾವು ಮಾಡ್ಬೇಕು ಅದನ್ನು ಕೆಲಸ.
ಹ್ಮ್ ಎಲ್ಲ ಎಲ್ಲ ಬರುತ್ತೆ ನಿಮ್ಗೆ.
ಹೌದು ಹೌದು, ಎಲ್ಲ ಮಾಡ್ತೇವೆ.
ಎಷ್ಟು ಥರದ ತಿಂಡಿ ಎಲ್ಲ ಮಾಡ್ತೀರಿ ನೀವು?
ಉಂಡಿಗಳನ್ನು ಎಲ್ಲ ಥರದ ಉಂಡಿಗಳನ್ನು ಮಾಡ್ತೀನಿ ರೀ.
ಹಾ ಹಾ
ಹೌದಾ? ಆಮೇಲೆ ಇವು ಎಲ್ಲ ಗಂಡ್ಮಕ್ಳಿಗೆ ಹಚ್ಚಿರ್ತೇನೆ ಬಿಡ್ರಿ.
ಹಾ ಹಾ ಹ್ಮ್ ಹ್ಮ್
ಇವೆಲ್ಲ ಕಾಮನ್ ಎಲ್ಲರೂ ಭಟ್ರಿಗೆ ಹಚ್ಬಿಟ್ಟೆ ನಾವಕ್ಕೆಲ್ಲ.
ಏನು ಹೋಳ್ಗೆ ರೀ, ಇಡೀ ದಿನ ಹೋಳ್ಗೆ ಹೋಗ್ತಾವೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಹುರಕ್ಕಿ ಹೋಳ್ಗೆ, ಅಂಟಿನ ಉಂಡೆ, ಬೇಸನ್ ಉಂಡೆ, ಹೆಸರು ಉಂಡೆ, ಒಂದಿಲ್ದ ಒಂದು ಐಟಮ್ಸ್ ಮಾಡ್ತಾನೆ ಇರ್ತೇವೆ ನಾವು.
ಹ್ಮ್ ಹ್ಮ್
ಅವಲಕ್ಕಿ ಮಾಡ್ತೇವೆ ಒಂದು ಒಂದು ದಿವಸ, ಚುರುಮುರಿ ಮಾಡ್ತೀವಿ, ನಾನಾ ಥರ ಇರೋ ಒಬ್ಬೊಬ್ರಿಗೆ ಒಂದೊಂದು ಇದನ್ನು ಹಚ್ಕೊಟ್ಟಿರ್ತೇನೆ ನಾನು ಯಾವಾಗಲೂ.
ಹ್ಮ್
ಬೆಲ್ಲ ಇದು ಎಲ್ಲ ಕೈಲೇ ಮಾಡ್ತಿದ್ವಿ ನಾವು.
ಹ್ಮ್ ಮ್ಯಾನ್ಯಲ್. ಹ್ಮ್ ಹ್ಮ್
ಮ ನಮ್ಮ ಮನೆಯವರು ಒಲಿ ಮೇಲೆ ಬ್ಯಾಳಿ ಹಾಕಿ ಹೂರಣ ಮಾಡಿ ಆರಿಸಿ ಮಿಕ್ಸಿ ಹೊಡಿತಿದ್ರು.
ಹ್ಮ್ ಹ್ಮ್ ಹ್ಮ್
ಇದೇ ಮಿಕ್ಸಿ ಒಳಗೆ ಸಾಕಷ್ಟು ಹೂರಣ ಮಾಡ್ಯಾರ.
ಹ್ಮ್ ಹೌದಾ?
ಈ ಮಿಕ್ಸಿ ಒಳಗೆ
ಹಾ ಹಾ
ಸುಮಾರು ಕೆಲಸ ಕೊಟ್ಟೈತಿ ನನಗಿದು
ಮಿಕ್ಸಿ. ನೆನಪಿಗೆ ಇಟ್ರಿ ಅವನ್ನ?
ಹೌದು ಹೌದು.
ಹಾ ಓಕೆ.
ಇನ್ನು ಹದಿನಾಲ್ಕು ನೂರು ರೂಪಾಯಿ ಕೊಟ್ಟು ಭಾಳ ಕಷ್ಟದಿಂದ ಮಿಕ್ಸಿ ತೊಗೊಂಡಿದ್ದೆ ನಾನು.
ಹಾ ಹಾ
ಅದು ಎಷ್ಟು ಲಕ್ಷ ಕೆಲಸ ಕೊಟ್ಟೈತೆ ಗೊತ್ತಿಲ್ಲ ನನಗೆ.
ಹಾ
ಏನ್ರಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟೆಲ್ಲ ಕೆಲಸ ಕೊಟ್ಟೈತಿ ಹೇಳ್ಬೇಕಂದ್ರೆ.
ಹಾ ಓಕೆ. ಹಾ ಈಗ ನಿಮ್ಮ ಹತ್ರ ಹತ್ತು ಜನ ಕೆಲಸ ಮಾಡ್ತಾರೆ.
ಹೌದು ಮಾಡ್ತಾರೆ.
ಹಾ ಈಗ ಇನ್ನೊಂದು ಬರುತ್ತೆ.
ಈ ಹಬ್ಬ ಹರಿದಿನ ಬಂತು, ಹೊರಗಡೆ ಜನರು ಕರೆಸ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ರೆಗ್ಯುಲರ್ ಕೆಲಸ ಕೊಡಕ್ಕೆ ಬರೋದಿಲ್ಲ ಅವ್ರಿಗೆ, ನಮ್ಮ ಜನರಿಗೆ ತೊಂದರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಉಂಡಿ ಪಂಚಮಿ ಹಬ್ಬದಲ್ಲಿ ಹತ್ತತ್ರ ಏಳೆಂಟು ಕ್ವಿಂಟಲ್ ಉಂಡಿ ಹೋಗ್ತದೆ ನಮ್ದು.
ಏಳೆಂಟು ಕ್ವಿಂಟಲ್ ಉಂಡಿ ಹಾ ಹಾ ಹಾ
ಕ್ವಿಂಟಲ್ ಉಂಡಿ, ಎಲ್ಲ ಥರದ ಉಂಡಿ, ಹನ್ನೆರಡು ಟೈಪ್ ಉಂಡಿ ಹೋಗ್ತದೆ ನಮ್ದು. ಹೌದಾ? ಅಷ್ಟೇ ಉಂಡಿನೂ ಈಗ ಹೆಚ್ಚು ಹೆಚ್ಚು ಕಮ್ಮಿ ಹೋಗ್ತದೆ, ಲೆಕ್ಕ ಇರಂಗಿಲ್ಲ. ನಾನು ಅಂದಾಜು ಹೇಳ್ತೇನೆ ಅಷ್ಟೇ, ನಾನು ಅಂದಾಜು ಹೇಳಾಕ್ತೇನೆ ನಾನು.
ಅಂದಾಜು ಹೇಳಕತ್ತೀರಿ?
ಹತ್ತತ್ರ ಎರಡು ಮೂರು ಚೀಲ ಶೇಂಗಾದ ಉಂಡಿನ ಹೋಗಿರ್ತೈತಿ.
ಹಾ ಹಾ
ಅಂದ್ರೆ ಒಂದು ಒಂದೂವರೆ ಕ್ವಿಂಟಲ್ ಶೇಂಗಾದ ಉಂಡಿನ ಜ ಹೋಗ್ ಹೋಗತಿ.
ಹಾ
ಆಮೇಲೆ ಬೇಸನ್ನು, ರವಾ, ಎಳ್ಳು ಉಂಡೆ, ಹೆಸರು ಬೇಸನ್ ಉಂಡೆ, ಒಂದಲ್ರಿ ಬೆಲ್ಲದ ಗುಳಿಗೆ ಉಂಡೆ, ಸೇವಿನ ಉಂಡೆ, ಗುಳ್ಳಡಿಕೆ ಉಂಡೆ, ರ ಬೊಂದೆ ಉಂಡೆ, ಮೋತಿಚೂರು ಉಂಡೆ, ತಂಬಿಟ್ಟು ಅಂತ ಮಾಡ್ತಾವೆ ಆ ಟೈಮ್ನಾಗ ತಂಬಿಟ್ಟು, ಸುಮಾರು ಐಟಮ್ಸ್ ಹೋಗ್ತದೆ.
ಹ್ಮ್ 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 ಮಟೀರಿಯಲ್ ಎಲ್ಲ ತಿಂಗಳಿಗೆ ಹಾಕಿಸ್ತೀರಾ ಅಥವಾ ವಾರಕ್ಕೆ ಹಾಕಿಸ್ತೀರಾ ಹೆಂಗೆ?
ಹದಿನೈದು ಸುಖಮ್ಮ.
ಹದಿನೈದು ದಿವಸಕ್ಕೊಮ್ಮೆ.
ಈಗ ಒಮ್ಮೆ ಬಂತು ಮೊನ್ನೆ ಬೆಲ್ಲ,
ಹ್ಮ್ ಹ್ಮ್ ಬೆಲ್ಲ ಒಂದ್ಸಲ ಬೆಲ್ಲ ಅಷ್ಟು ಹಾಕ್ಸಿದ್ರಿ, ಎಷ್ಟಿದೆ ಅದು?
ಬೆಲ್ಲ ಈ ಥರ ನಲ್ವತ್ತು ಪೆಂಟಿ ಐತಿ ಬೆಲ್ಲ ಅದು.
ಹ್ಮ್ ನಲ್ವತ್ತು ಪೆಂಟಿ ಬೆಲ್ಲ. ಹಾ
ಮೊದ್ಲು ನಾಲ್ಕು ಕೆ ಜಿ ಒಂದು ಪೆಟ್ಟಿ ಎರಡು ಪೆಂಟಿ ತಗೊಂತಿದ್ದೆ ಸಂಕ್ರಮಣದಾಗ.
ಹ್ಮ್
ಮೊದ್ಲಿ ಫೇಮಸ್ ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ ಫೇಮಸ್ಸು.
ಹ್ಮ್
ಮೊದ್ಲು ನಾಲ್ಕು ಕೆ ಜಿ ಮೊದ್ಲಿ ಮಾಡಿದ್ದೆ ಸ್ಟಾರ್ಟಿಂಗ್.
ಹಾ ಹಾ
ಹೊಕ್ಕತ್ತ ಇಲ್ಲ ಅಂತ ಹೆದರ್ಕಂತ ನಾಲ್ಕು ಕ್ವಿಂಟಲ್ ಉದ್ದಾಡ್ತೈತಿ ಇವಾಗ.
ನಾಲ್ಕು ಕ್ವಿಂಟಲ್
ಕ್ವಿಂಟಲ್ ಕ್ವಿಂಟಲ್ ದಾಟ್ತೈತಿ
ಹ್ಮ್ ಹ್ಮ್ ಹ್ಮ್
ಮೊದ್ಲಿ ರೀ. ಕರ್ಚಿಕಾಯಿ, ಹುರಕ್ಕಿ ಹೋಳ್ಗೆ, ಶಂಕರಪಾಳೆ. ಶಂಕರಪಾಳೆನ ನೋಡ್ರಿ, ಒಂದು ಕ್ವಿಂಟಲ್ ನಲ್ವತ್ತು ಕೆ ಜಿ ಬರೀ ಶಂಕರಪಾಳೆ ಹೋಗೈತಿ.
ಹ್ಮ್
ಮೋತಿ ಉಂಡಿ, ಉಂಡಿ ಹತ್ತತ್ರ ಮೋತಿಚೂರು ಉಂಡಿ ಅರವತ್ತು ಕೆ ಜಿ ಹೋಯ್ತು, ಅರವತ್ತು ಎಪ್ಪತ್ತು ಕೆ ಜಿ ಉಂಡಿ ಹೋಯ್ತು. ಕರ್ಚಿಕಾಯಿ ಲೆಕ್ಕನೇ ಇಲ್ಲ. ಚಕ್ಲಿ ಒಂದೂವರೆ ಎರಡು ಕ್ವಿಂಟಲ್ ಚಕ್ಲಿ.
ಹ್ಮ್
ಅವಲಕ್ಕಿ ಒಂದು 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 ಕ್ವಿಂಟಲ್ ನಲ್ವತ್ತು ಕೆ ಜಿ ಅವಲಕ್ಕಿ ಹಚ್ಚಿದ್ವಿ ನಾವು.
ಹ್ಮ್ ಏನ್ ಮೊದಲೇ ಹೇಳ್ಬಿಟ್ಟಿರ್ತಾರ ನಿಮ್ಗೆ ಅಥವಾ ನೀವು ಮಾಡಿ ಇಟ್ಟಿರ್ತೀರಾ?
ಲೆಕ್ಕ ಇಟ್ರಿ ಸುಮ್ಮ ಮಾಡ್ತೇವೆ ನಾವು, ಮಾಡ್ತಾನೆ ಇರ್ತೇವೆ.
ಹಂಗ ನಿಮ್ಗೊಂದು ಅಂದಾಜಲ್ಲಿ ಶುರು ಮಾಡ್ಬಿಡ್ತೀರಿ.
ಅಂದಾಜು ಇರ್ತೈತಿ.
ಹಾ
ನನ್ನ ಮನೆಗೆ ಬರೋ ಜನನೂ ಗೊತ್ತಿರ್ತೈತಿ, ಹೊಸ ಜನ ಎಷ್ಟು ಬರ್ತಾರ, ಹಳಬರು ಎಷ್ಟು ಬರ್ತಾರ, ಅದನ್ನ ಕೇಳ್ಕೊಂಡು ಹೊಸ ಜನ ಎಷ್ಟು ಬರ್ತಾರ ಎಲ್ಲ ಗೊತ್ತಿರ್ತೈತಿ.
ಹಾ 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 ಹಾ
ಅಷ್ಟು ಗೆಸ್ ಆಗಿ ಕರ್ಚಿಕಾಯಿ ಅಷ್ಟು ಮಾಡಿದ್ರೆ ಒಂದು ಕ್ವಿಂಟಲ್ ಬೇಡಿಕೆ ಹೋಗೈತಿ ನಂದು ಈ ಸರಿ.
ಹಾ ಇದಕ್ಕೆಲ್ಲ ನೀವು ದೊಡ್ಡ ಪ್ರಮಾಣದಲ್ಲಿ ಆಗೋದಕ್ಕೆ ಬಂಡವಾಳ ಹೇಗೆ ಹೊಂದಿಸ್ಕೊಂಡ್ರಿ, ಏನ್ ಮಾಡಿದ್ರಿ?
ನಾ ಹೇಳಿ, ನಾನು ಮೊದ್ಲಿಗೆ ಯಾವ ಲೋನು ತಗೊಳ್ಳಿಲ್ಲ.
ಹ್ಮ್
ನಾನು
ಹಾ
ಹತ್ತು ಕೆ ಜಿ ಜೋಳ ತಗೊಂಡ್ನಲ್ಲ ಅವತ್ತಿನ ದಿವಸ, ಅವತ್ತು ಎಂಟು ರೂಪಾಯಿ ಕೆ ಜಿ ಜೋಳ ಇತ್ತು. ಎಂಬತ್ತು ಪೈಸಾಗ ಒಂದು ರೊಟ್ಟಿ ಕೊಟ್ಟೆ ನಾನು.
ಹ್ಮ್
ಎಂಬತ್ತು ಪೈಸಾಗ ಒಂದು ರೊಟ್ಟಿ, ಹತ್ತು ಕೆ ಜಿ ಜೋಳಕ್ಕೆ ಮುನ್ನೂರ ಐವತ್ತು ರೊಟ್ಟಿ ಬಿಡ್ದಾನ.
ಹ್ಮ್
ಅವತ್ತಿಂದ ಇವತ್ತಿಗೂ ಇಟ್ಟ ನಾ ತಲೆ ಒಳಗೆ. ಒಂದು ಕೆ ಜಿ ಜೋಳಕ್ಕೆ ಎಷ್ಟು ರೊಟ್ಟಿ ಆಕತಿ, ಒಂದು ಕೆ ಜಿ ಇದಕ್ಕೆ ಎಷ್ಟು ಉಂಡಿ ಆಕತಿ, ಒಂದು ಕಾಲದೊಳಗೆ ಲೆಕ್ಕ ಹಾಕಿದ್ದು.
ಹ್ಮ್ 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 ಹ್ಮ್
ಆ ಲೆಕ್ಕ ಇವತ್ತಿಗೆ ಸಿಗ್ತದೆ ನನಗೆ.
ಮೇಡಮ್ ಅವರೇ ನಮಸ್ತೆ, ತಮ್ಮ ಹೆಸರು?
ಹಾಂ, ನಮಸ್ಕಾರ ರೀ ಸರ್. ಸುಮಾರಿ.
ಸುಮಾ ಅವರು. ಏನು ಓದಿದ್ದೀರಾ ನೀವು?
ಹಾಂ ರೀ, ಸೆಕೆಂಡ್ ಪಿ ಯು ಸಿ ಆಗಿದೆ ರೀ ನಂದು.
ಇಲ್ಲಿ ಕೆಲ್ಸಕ್ಕೆ ಬಂದು ಎಷ್ಟು ವರ್ಷ ಆಯ್ತು ನೀವು?
ಈಗ ಏಳನೇ ವರ್ಷ ಸ್ಟಾರ್ಟ್ ಐತ್ರಿ ಸರ್ ನಾ.
ಏಳನೇ ವರ್ಷ.
ಹಾಂ, ಅದಕ್ಕೆ
ದೊಡ್ಡ ಜವಾಬ್ದಾರಿ ಕೌಂಟರ್ ನೀಗಿಸೋದು ಅಂದ್ರೆ, ಮತ್ತು ನಂಬಿಕೆಯ ವಿಚಾರ ಕೂಡ.
ಹಾಂ ರೀ, ಮಾಡ್ತೀವಿ ರೀ ಸರ್. ಹಾಂ ರೀ ಸರ್, ಹಾಂ ರೀ, ಹಾಂ ರೀ.
ಹೇಗೆ ಈ ಪರಸ್ಪರ ನಿಮ್ಮಿಬ್ಬರಲ್ಲಿ ನಂಬಿಕೆ ಇದೆ?
ಅದೈತ್ರಿ, ಉಳಿಸ್ಕೊಂಡ್ ಬಿಟ್ಟೇನ್ರಿ ನಾ ಸ್ಟಾರ್ಟಿಂಗಿಂದ ಬಂದಾಗಿಂದನು.
ಹಾ ಹಾ
ಅಂಟಿಯವ್ರು ಇರ್ಲಿ ಇರ್ದೆ ಇರ್ಲಿ, ಪೂರ್ತಿ ಜವಾಬ್ದಾರಿಯಿಂದ ಇದು ನಮ್ದು ನಮ್ಮ ಮನಿ ಅಂತ ಹೇಳಿ ಮಾಡ್ತೀವಿ ನಾವು. ಅವ್ರು ಇರ್ಲಿ ಇರ್ದೆ ಇರ್ಲಿ,
ಹೆಮ್ಮೆ ಅನಿಸ್
ಹಾ
ಆ ನಂಬಿಕೆ ಉಳಿಸ್ಕೊಂಡೇವ್ರಿ. ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟಾರಿ ಸರ್.
ಹಾ
ಅಂದ್ರೆ ಏಳು ವರ್ಷದಿಂದ ನಾ ಇಲ್ಲಿ ಕೆಲಸ ಮಾಡತ್ತೇನ್ರಿ.
ಹಾ
ದುಡ್ಡು ಇವತ್ತು ಬರ್ತಾ ನಾಳೆ ಹೋಗುತ್ರಿ, ನಂಬಿಕೆ ಇರುತ್ ನೋಡ್ರಿ.
ಹಾ ಹಾ ಹಾ
ಅವ್ರ ಮೇಲೆ ಇರ್ಲಿ ಬೇರೆ ಊರಾಗಿರ್ಲಿ ರೀ, ನಮ್ಗೆ ಅಂಟಿ ಅದಾರ ಅನ್ನೋ ಫೀಲಿಂಗ ಇರ್ತೈತ್ರಿ.
ಹಾ
ಯಾಕಂದ್ರ ಅವ್ರ ಅಷ್ಟ್ ಚಂದ ನಮಗ್ ನೋಡ್ಕೊಂತಾರಿ, ನಾವು ಅಷ್ಟ್ ಚಂದ ಮಾಡ್ಕೊಂಡ್ ಹೊಂಟೇವ್ರಿ ಸರ್.
ಹಾ ಹಾ
ಹಾ ರೀ ಸರ್.
ನಾವು ಮಾಡಬೇಕು ಅಂದ್ರೆ ಭಯ ಇತ್ತು ಅಂದ್ರೆ ಮನುಷ್ಯನಿಗೆ ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್
ಧೈರ್ಯ ಬೇಕು, ಏನ ಮಾಡ್ಬೇಕಾದ ಒಂದು ಕೆಲಸ ಮಾಡ್ಬೇಕಾದ್ರೆ ಧೈರ್ಯ ಬೇಕು, ದೈವ ಶಕ್ತಿ ಬೇಕು.
ಹ್ಮ್
ದೈವ ಶಕ್ತಿ ಇದ್ರೆ ಮಾತ್ರ ನಾವು ಮಾಡ್ತೀವಿ.
ಹ್ಮ್
ಆದ್ರೆ ಇವತ್ತಿಗೂ ನಾನು ಯಾಕೆ ಗಿರಾಕಿ ಬಂದರೂ ವಾಪಸ್ ಕಳ್ಸೋದಿಲ್ಲ. ಯಾಕಂದ್ರೆ ಅವರಿಂದ ಅನ್ನ ಊಟ ಮಾಡೇನಿ, ಕಸ್ಟಮರೇ ದೇವರು.
ಹ್ಮ್
ನಾ ಯಾರಿಗೆ ಏನಾರು ಕೆಡಿಸಿದ್ರೆ ಭಾಳ ಬೈತೀನಿ, ಭಾಳ ಬೇಜಾರು ಮಾಡ್ಕೋತೀನಿ. ಯಾಕಂದ್ರೆ ಅವರಿಂದ ನೀವು ಊಟ ಮಾಡ್ತೀರಿ, ನಾನು ಊಟ ಮಾಡ್ತೇನೆ, ಅದನ್ನ ಮೊದಲೇ ತಿಳ್ಕೊಡ್ರಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೌದ್ರಿ, ಮೊದಲೇ ತಿಳ್ಕೊಡ್ರಿ.
ಹ್ಮ್
ನನ್ನ ಮನೆ ಇರೋದು ಒಂದು ಮೂಲೆಯಲ್ಲಿ, ಅವ್ರು ಹುಡ್ಕೋತ ಬರ್ತಾರ ಅಂದ್ರೆ ನಮ್ಮ ಮೇಲೆ ಎಷ್ಟು ವಿಶ್ವಾಸ ಇಟ್ಟಾರ ಅವರು ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್
ಅದಕ್ಕೆ ಚಲೋ ಮಾಡ್ಕೊಂಡು ಹೋಗ್ರವ, ದೇವ್ರು ನಿಮಗೂ ಒಳ್ಳೇದು ಮಾಡ್ತಾನೆ ಇವತ್ತು.
ನಮ್ಮ ಯಜಮಾನ್ರ ತಿರ್ಕೊಂತ ನಮ್ಮ ಮನಿ ಒಳಗೆ ಇದ್ದೀರಿ. ಅವಾಗ ಅಂಟಿ ಹೇಳಿದ್ರಿ, ಮನಿ ಒಳಗೆ ಕುಂತ ಏನು ಮಾಡ್ತೀರಿ, ಮುಂದೆ ಬರ್ರಿ, ಮುಂದುವರಿರಿ, ನೀವು ಕಲೀರಿ, ಮನಿ ಒಳಗೆ ಕುಂದ್ರಬಾರ್ರಿ ಅಂತ ಹೇಳ್ತಿದ್ರು.
ಹ್ಮ್
ನಾನು ಇಲ್ಲಿ ಬಂದು ಇಷ್ಟೆಲ್ಲ ಕಲ್ತಿದ್ದೆ ರೀ. ಈಗ ನಾ ಸ್ವಂತ ಮಾಡ್ಬೋದು ಅನ್ನೋದು ನನಗೆ ಹೆಮ್ಮೆ ಐತ್ರಿ. ಇದು ಮುಂದೆ ಒರೆಸ್ಬೇಕು ಅನ್ನೋದು ಐತ್ರಿ.
ಹಂಗ ಅನ್ಸಿದೆ ನಿಮ್ಗೆ?
ನಮ್ಮ ಮಕ್ಕಳು ನಾವು ಹಿಂಗೆ ಬೆಳೆಸ್ಬೇಕು ಮಾಡ್ಬೇಕು ಅನ್ನೋದು ಹೆಮ್ಮೆ ನನಗೆ ಬಂದೈತ್ರಿ.
ಹಾ ಎಷ್ಟ್ ಜನ ಮಕ್ಕಳಮ್ಮ?
ಇಬ್ಬರು ಹ್ಞೂ
ಇಬ್ರು ದುಡಿಯೋರು ಯಾರು ಇಲ್ಲ ಮನೆಗೆ?
ದುಡಿತಾರ್ರಿ ಅಷ್ಟೇ, ಅರ್ಧ ಹಾಳು ಮಾಡ್ಕೊ ಅರ್ಧ ಮನೆಗೆ ಕೊಡ್ತಾರ್ರಿ. ಅದಕ್ಕೆ ಈ ಕಡೆ ಬಂದ ಕೂಡಲೇ ನಮ್ಮ ಅಂಟಿಯರು ನಮಗೆ ಧೈರ್ಯ ಕೊಟ್ರಿ. ನಮಗೆ ತಂದೆ ತಾಯಿ ಇದ್ದಂಗೆ ರೀ ನಮಗೆ ನಮ್ಮ ಅಂಟಿಯರು ಅಂದ್ರೆ ಅವರು ನಮಗೆ ಧೈರ್ಯ ಕೊಟ್ರಿ. ಹಂಗೆ ನೀ ತಲೆ ಒಳಗಿಂದೆಲ್ಲ ವಿಚಾರ ಬಿಟ್ಟು ಇದನ್ನ ಮಾಡಿ ಇಲ್ಲಿ ಇಲ್ಲಿದ್ದು ಜಯಿಸ್ಬೇಕು, ಇದನ್ನ ಮಾಡಬೇಕು. ಅಲ್ಲಿದ್ದು ಬಿಟ್ಟು ಕಸಿಂದ ನಮ್ಮ ನಾವು ಹೆಂಗದೇವು ನೋಡು, ನೀನು ಹಂಗಿರಾಕ ಕಲ್ಕೋ, ಮುಂದೆ ವರ್ಷ ಕಲ್ಕೋ, ಇದನ್ನ ಮಾಡಕ್ಕೆ ಕಲ್ಕೋ, ನಿನಗೂ ಏನು ಅನ್ನೋದು ಮುಂದೆ ನಿನಗೂ ಉಪಯೋಗ ಆಗ್ತದ ಅಂಥೇಳಿ ನಮಗೆ ಧೈರ್ಯ ಕೊಟ್ರು. ನಮ್ಮ ಅಂಟಿ ಅಂಕಲ್ ಇಬ್ಬರು ಕೊಟ್ರಿ ನಮಗೆ.
ಇರ್ಲಿಮ್ಮ, ಈಗ ಖುಷಿಯಾಗಿದ್ದೀರಿ ಅಲ್ವಾ?
ಈಗ ಈಗ ನಮ್ಮ ಅಂಟಿಯರ್ ಮನೆಗೆ ಬಂದಾಗಿಂದ ನಮ್ಗೆ ಖುಷಿ ಇದ್ದೇವೆ.
ನೋಡಿ ನಾ ಖುಷಿ ಆಯ್ತಾ?
ಹ್ಞೂ ನೀವು ತಂದು ಹಾಕಿದ್ರು ಅಷ್ಟೇ, ಗಂಡುಗಳು ಬಿಟ್ಟರು ಅಷ್ಟೇ, ನಾ ದುಡಿದು ತಿಂತೇನೆ ಅನ್ನೋದು ನಮಗೆ ಧೈರ್ಯ ಬಂದದ.
ಹಾ ಹಾ, ಅದ್ಭುತ ಮಾತು ಹೇಳಿದಮ್ಮ. ಹಾ, ಹಿಂಗೆಲ್ರಿಗೂ ಬರ್ಬೇಕು ಧೈರ್ಯ, ಅದೇ ಜೀವನ ಅಲ್ವಾ? ಒಳ್ಳೇದಾಗ್ಲಿಮ್ಮ.
ನಂದು ನನ್ನ ಶಕ್ತಿ, ನನ್ನ ಮಕ್ಳು ಎಷ್ಟರ ದುಡಿಲ್ರಿ, ಲಕ್ಷಗಟ್ಟಲೆ ದುಡಿತಾರ ಅವರು.
ಹ್ಮ್ ಹ್ಮ್
ಆದ್ರೆ ನಾನೇನು ಇದು ಮಾಡ್ತಾ ಇದ್ದೇನೆ, ಇನ್ನೂ ಬೆಳೆಸ್ಬೇಕನ್ನೋ ಆಸೆ ಮಾಡೈತಿ.
ಹ್ಮ್
ಯಾಕಂದ್ರೆ ನನ್ನಂಗೆ ಇನ್ನೂ ನಾಲ್ಕು ಜನ ಬರ್ತಾರೆ, ಬೆಳೀತಾರ, ಇನ್ನೂ ನಾಲ್ಕಾರು ಮಂದಿ ಕೆಲಸ ಕೊಡಬೇಕು.
ಹಾ ಹಾ ಹಾ
ಒಂದು ಟೈಮ್ ನಾನು ನಾ ದುಡ್ದೆ, ಎಷ್ಟೋ ಜನರ ಜೀವನ ನಡೀತೈತಿ ಇಲ್ಲಿ. ಇವತ್ತು ಆ ದೇವ್ರು ನನ್ನ ಇಲ್ಲಿ ತಂದಿದ್ದಾನ. ಹೌದ್ರಿ, ಎಲ್ಲಿ ಹೋದ್ರ ನಾ ಅದೇ ಹೇಳ್ತೇನೆ, ಹಿಂದೆ ಹೋಗ್ಬೇಡ್ರಿ ಹೆಣ್ಮಕ್ಳು, ಮುಂದೆ ಹೋಗ್ರಿ ನೀವು, ಹೆಮ್ಮೆಯಿಂದ ಹೇಳ್ತೇನೆ ಇವತ್ತಿನ ದಿವಸ.
ಹ್ಮ್ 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 ನಿಮ್ ಕನಸಿನ ಮನೆ ಕಟ್ಟಿದ್ರಿ, ಮುಂದಕ್ಕೆ ಇನ್ನು ಏನೇನು ಆಸೆ ಇದೆ ನಿಮ್ಗೆ?
ಏನು ಆಸೆ ಅಂತ ಇಲ್ಲ ಸರ್. ನಾ ಏನು ಇದು ಕಾಯಕವೇ ಕೈಲಾಸ ಅಂತ ಬಂದಾನಲ್ಲ, ನನ್ನ ಮಕ್ಕಳ ದಾರಿಗತ್ತಿದ್ರು, ಮದ್ವೆ ಆತು, ಮಕ್ಕಳಾದ್ರು, ಎಲ್ಲ ಆಯ್ತು, ಅವ್ರಿಗೆಲ್ಲ ಏನ್ ಮಾಡೋದು ಮಾಡಿದ್ವಿ, ಮುಗೀತು.
ಹ್ಮ್ ಹ್ಮ್
ಈ ಒಂಥರ ಕರ್ಕೋಬೇಕು, ದುಡಿಬೇಕು, ಅವರು ಒಂದು ತುತ್ತೂಟಾರ, ನಾನೊಂದು ತುತ್ತೂಟ, ಇಷ್ಟ ನನ್ನ ಕೆಲಸ. ಬೆಳೆಸ್ಬೇಕು ಮುಂದ್ ಮಕ್ಳ ಕೈಗಳು ಪಾಯ ಹಾಕೇವಿ ಇದಕ್ಕೆ, ಇದನ್ನ ಬೆಳೆಸ್ಕೊಂಡು ಹೋಗೋದು ಮಕ್ಳ ಕೆಲಸ.
ಎಲ್ಲಿಂದ ತಗೊಂಬಂದ್ರಿ ಮಿಷಿನ್ ನೀವು?
ಹುಬ್ಳಿ ಒಳಗೆ ಹೇಳಿ ಮಾಡಿಸಿದ್ದೀವಿ ರೀ,
ಹೌದು, ಹೇಳಿ ಮಾಡಿಸಿದ್ರಾ?
ಮಾಡಿಸಿದ್ದೇವೆ ಸರ್.
ಹಾ, ಲೋ ಲೋನು ಹೇಳ್ತಿದ್ರಿ, ಲೋನು ಎಷ್ಟು ತಗೊಂಡ್ರಿ?
ಹಾಂ, ಐದು ಲಕ್ಷ ತಗೊಂಡಿದ್ದೆ.
ಯಾವ ಯೋಜನೆಯಲ್ಲಿ?
ಅದು ಡಿ ಐ ಸಿ ಇದರಿಂದ
ಹ್ಮ್ ಏನ್ ಸಬ್ಸಿಡಿ ಸಿಗ್ತಾ ನಿಮ್ಗೆ?
ಒಂದು ಮೂವತ್ತು ಸಬ್ಸಿಡಿ ಸಿಗ್ತದೆ.
ಹಾ ಹಾ ಒಂದ್ ಲಕ್ಷ ಮೂ
ಸಿಕ್ಕದ ಇನ್ನೂ ಅದಕ್ಕೆ ಜಮಾ ಆಗಿ ಇನ್ನೂ ಕಟ್ತಾ ಇದ್ದೆ ನಾನು. ಮೂರು ವರ್ಷ ನಾಲ್ಕು ವರ್ಷ ಆಯ್ತು ತಗೊಂಡಿದ್ದೀನಿ.
ಹಾ ಹಾ ಹಾ
ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಲೋನ್ ಕಟ್ತೇನೆ ನಾನು.
ಹಾ
ಅವಾಗ ಅದು ತಗೊಂಡಾಗ ಸಬ್ಸಿಡಿ ಮೇಲೆ ಸಿಗ್ತೈತಿ ಅಂದು ತಗೊಂಡಿದ್ದೆ ನಾನು.
ಹಾ
ರೋಜ್ಗಾರ್ ಯೋಜನೆ ಒಳಗೆ
ಹಾ
ಒಂದು ಐವತ್ತು ಸಾವಿರದ ಒಂದು ಲೋನಿಗೆ ಹೋಗಿದ್ದೆ ನಾನು.
ಹಾ
ಅವಾಗಿನ ಸದೇ ಸದ್ಯ ರೊಟ್ಟಿ ಬಡಿತಿದ್ದೆ, ಚಪ್ಪಲಿ ಸೌದು ನಾನು ಕೊಡ್ಲಿಲ್ಲ ಅವ್ರ ಲೋನ್ ನನಗೆ ಕೊಡ್ಲಿಲ್ಲ.
ಹಾ ಕೊಡ್ಲಿಲ್ಲ ಹಾ
ಹದಿನೈದು ಸಾವಿರ ರೂಪಾಯಿ ಏನ ಏಳುವರೆ ಸಾವಿರ ರೂಪಾಯಿ ಸಬ್ಸಿಡಿ ಇತ್ತದು.
ಹಾ
ಅದಕ್ಕೆ ಹೋಗಿ ಹೋದ್ರೆ ನನ್ನ ಮಕ್ಳು ಎಜುಕೇಷನಿಗೆ ಬೇಕಾಗಿತ್ತು, ಸಿಗ್ಲಿಲ್ಲ.
ಹಾ ಹ್ಮ್
ಅವಾಗ ಶ್ರಮ ಬಂಡವಾಳದ ಶಾಂತಕ್ಕಂತ ಒಂದು ಆರ್ಟಿಕಲ್ ಬಂತು ರೀ ನಂದು.
ಹ್ಮ್
ಆಕಾಶವಾಣಿ ಒಳಗೆ ಹೋಗಿ ಬದುಕಿಗೊಂದಾರು ಪ್ರೋಗ್ರಾಮ್ ಕೊಟ್ಟು ಬಂದ್ರೆ ಅದೇ ಆಫೀಸಿನ ಮ್ಯಾನೇಜರ್ ಮನೆಗೆ ಬಂದ, ಲೋನ್ ಕೊಡ್ತೇನೆ ನಿನ್ಗೆ ಅಂತ.
<laughs> ಹಾ
ಅವತ್ತು ಲೋನ್ ಸಿಗ್ಲಿಲ್ಲ ನನಗೆ. ಅವತ್ತು ಹೇಳ್ದೆ ನಾನು, ನಾನು ದುಡ್ದು ತಗೊಂಡೇನ್ರಿ, ನನಗೆ ಲೋನ್ ಬೇಡ ಅಂದೆ ನಾನು ಅವತ್ತು.
ಹಾ. ಹಾ ಹಾ
ಬ್ಯಾಡ್ರಿ ಸರ ಲೋನ್ ಅಂದೆ ನಾನು. ಅದ ಮ್ಯಾನೇಜರ್ ಅವತ್ತು ಕೊಟ್ಟಿದ್ದಿಲ್ಲ, ಮನೆಗೆ ಬಂದ್ರೆ ಅವತ್ತು ಕೊಡ್ತೀನಿ ಅಂದ.
ಹಾ
ಬ್ಯಾಡ್ರಿ ಸರ ದುಡ್ದಿದ್ದೆ ನಾನು ಅಷ್ಟೊಂದು, ಬೇಡ ನನಗೆ ಅಂತ ಹೇಳ್ತಾವೆ.
ಹಾ ಹಂಗಾಗಿ ನೋಡ್ರಿ, ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀರಿ ಲೈಫನ್ನ, ಆ ಅ- ಅಲ್ವಾ?
ಹೌದು ಹೌದು ಹೌದು
ಹಾ, ನೋಡೋಣ, ನಾನು ಒಂದ್ ಮಾಡಿ ತೋರಿಸ್ಬೇಕು ಅನ್ನೋದು.
ಹೌದು.
ಹ್ಮ್
ಅದಕ್ಕೆ ಹೇಳ್ತೇನೆ ರೀ ನಾನು, ಮನುಷ್ಯ ಯಾವಾಗ್ಲೂ ಹೆದರಬಾರ್ದು. ಇವತ್ತು ಎಂಥ ಜಡ್ಜ್ ಬರ್ತಾರೆ, ಎಂಥ ಡಾಕ್ಟರ್ಸ್ ಬರ್ತಾರೆ, ಡಿ ಸಿ ಬರ್ತಾರೆ, ನಮ್ಮ ಮನೆಗೆ ಎಲ್ಲರೂ ಬರ್ತಾರೆ, ಎಲ್ಲ ಕಸ್ಟಮರು ಬರ್ತಾರೆ.
ಹಾ ಹಾ
ಸಮವಾಗಿ ನಿಂತು ಕೆ ಸಾಮಾನು ಕೊಡ್ತಾನೆ, ಯಾರಿಗೂ ಹೆದರೋದಿಲ್ಲ ನಾನು.
ಹಾ
ಅದು ದೊಡ್ಡರರ ಬರಲಿ, ಸಣ್ಣರರ ಬರಲಿ, ಒಬ್ಬ ಭಿಕ್ಷಕ ಬರಲಿ, ಒಂದೇ ನನಗೆ.
ಹಾ ಹಾ
ಅವರು ಒಂದೇ, ಇವರು ಒಂದೇ ರೀ. ಯಾಕಂದ್ರೆ ತಾನು ಕೇಳೋದೇನು ಧರ್ಮ ಕೇಳ್ತೇನೆ ನಾನು, ನ್ಯಾಯ ಕೇಳ್ತೇನೆ.
ಹಾ ಹಾ
ಹೌದಾ? ದೊಡ್ಡರಿದ್ರೆ ಅವ್ರ ಹತ್ರ ಇರ್ತಾರೆ, ಯಾರಿಗೊತ್ತು ತನ್ನ ಅವ್ರು ಏನು ಕೊಡೋದಿಲ್ಲ, ಅವೈತು ಕೊಡೋದಿಲ್ಲ, ತಮ್ಗಿದ್ದು ಇರ್ತಾರೆ.
ಹ್ಮ್
ಗೌರವ ಎಲ್ಲಿ ಸಿಕ್ಕತ್ತಿ ಅಲ್ಲಿ ನ್ಯಾಯ, ನಮ್ಗೆ ಗೌರವ ಬೇಕು, ಅದಕ್ಕೆ ಹೇಳ್ತೇನೆ. ಒಂದಿಬ್ಬರು ಸುಖ ದುಃಖ ಮಾತಾಡ್ಬೇಕಾರೆ ಒಮ್ಮೆ ಬೆಟ್ಟ ಆಗ್ಲಿಲ್ಲ ಅಂದ್ರೆ ನಾನು ಕರೆದು ಮಾತಾಡ್ಸಿ ಮುಂದೆ ಹೋಗಾರ ಅವ್ರು.
ಹ್ಮ್
ಆ ಪ್ರೀತಿ ಮುಂದೆ ಯಾವ್ದೈತ್ರಿ ಸರ್? ದುಡ್ಡು ಎಷ್ಟು ಬಂದ್ರೂ ಜೀವನಕ್ಕೆ ಬೇಕು ಅನ್ನಿಸ್ತತಿ, ಸಾಕು ಅನ್ನಂಗಿಲ್ಲ ಇದು. ಹೌದು, ಸಾಕು ಅನ್ನೋ ಕೊನೆನೇ ಇಲ್ಲ.
<laughs> ಕೊನೆನೇ ಇಲ್ಲ.
ಅದೇ ತುತ್ತನ ಒಬ್ರಿಗೆ ಕೊಡ್ರಿ, ಹೊಟ್ಟೆ ತುಂಬಿ ಸಾಕಪ್ಪ ಅಂತ ಅನ್ತಾರೆ.
ಹ್ಮ್
ಅದು ಬಹಳ ಮುಖ್ಯ ಇರೋದು.
ಏ, ಅದ್ಭುತ, ಒಳ್ಳೆ ಜರ್ನಿ ನಿಮ್ದು.
ಹೌದು,
ಆ ಖುಷಿ ಆಗುತ್ತಮ್ಮ. ಯಾಕೆಂದ್ರೆ ಒಂದು ಹೆಣ್ಮಗಳು ಮನ್ಸು ಮಾಡಿದ್ರೆ ಏನೆಲ್ಲ ಸಾಧನೆ ಮಾಡ್ಬೇಕು ಮಾಡಬಹುದು ಅನ್ನೋದಕ್ಕೆ ನೀವೇ ಸಾಕ್ಷಿ.
ನಿಜವಾಗಿ ಅದೇ.
ಹೇ ಹ್ಮ್
ಇನ್ನು ಇನ್ನು ನನ್ನ ಮಗ ಅಂತಾನ, ಇಲ್ಲ ಈ ನಾನು ಹೊರಗಡೆ ಸಾಕಾಗಿ ಹೋಗ್ತತಿ ಕೆಲ್ಸಕ್ಕೆ, ನಿನ್ ಕೆಲ್ಸಕ್ಕೆ ನಾನು ಬರ್ತೇನೆ ಅಂತ.
ಹ್ಮ್
ಅವ ಡಬಲ್ ಡಿಗ್ರಿ ಮಾಡ್ಕೊಂಡು ಬಿ ಎಸ್ ಸಿ ಮಾಡಿ ಎಮ್ ಎಸ್ ಸಿ ಅಗ್ರಿ ಮಾಡ್ಕೊಂಡು ನನ್ನ ಕೆ ನನ್ನ ಫೀಲ್ಡಿಗೆ ಬರ್ತಾ ಇದ್ದಾನೆ ಇವಾಗ. ನಾ ಏಳನೇ ಕ್ಲಾಸ್ ಕಲ್ತು.
ಹಾ ನೋಡಿ. <laughs> ಹಾ ಇರ್ಲಿ ಅಮ್ಮ, ಇವತ್ತು ಓದಿಗೆ ನಾವು ಮಾಡೋ ಕೆಲ್ಸಕ್ಕೆ ಸಂಬಂಧನೇ ಇಲ್ದಂಗೆ ಆಗಿದೆ.
ನಿಜ
ಆಮೇಲೆ ನೀವು ದೊಡ್ಡದಾಗಿ ಬೆಳೆಸಿದಿರಲ್ಲ ಉದ್ಯಮ ಅಲ್ವಾ? ಹಂಗಾಗಿ ಇಲ್ಲಿ ಬೇಕಾದಷ್ಟು ವ್ಯವಹಾರ ನಡೆಯುತ್ತೆ ತಿಂಗಳಿಗೆ. ಆಮೇಲೆ ಜನ ಬೇಕು, ಬರ್ಲಿ, ಒಳ್ಳೇದೇ ಅಲ್ಲ ಅಲ್ವಾ?
ಬೇಕು ಬೇಕ್ರಿ ಸರ್, ಬೇಕು. ಅದೇ ಹೇಳಿದೆ ನಾನು, ಒಬ್ರು ಬರ್ರಿಪ್ಪ ಮಕ್ಕಳ, ಇದನ್ನ ಕೈ ಕುಡ್ಕೊಂಡು ಹೋಗ್ರಿ, ಮುಂದೆ ಚೆನ್ನಾಗಿ ಓದಿರಿ.
ಹಾ ಹಾ ಹ್ಮ್
ನಮ್ಗೆ ಮೊಬೈಲ್ ಪಬಲ್ನಾಗ ಏನು ಗೊತ್ತಾಗಲ್ಲ, ತಿಳಿಯಂಗಿಲ್ಲ ಅವೆಲ್ಲ, ಅದು ಇದು ಅಂದು ನೀವೆಲ್ಲ ಮಾಡ್ತೀರಿ, ಮಾಡ್ಕೊಂಡು ಹೋಗ್ರಿ.
ಹ್ಮ್ ಹ್ಮ್
ಇಷ್ಟೆಲ್ಲ ಒಂದು ಬುನಾದಿ ಹಾಕಿ ಹೆಸರು ಕೆಡಿಸ್ಕೊಳ್ದಂಗೆ ಮುಂದೆ ಹೋದ್ರೆ ಎಲ್ಲೋ ಹೋಗ್ಕತಿ. ಇದಕ್ಕೆ ಸಾವಿರಾರು ಮಂದಿ ಬರ್ತಾರೆ ಕೆಲ್ಸಕ್ಕೆ, ಬೇಕಾದ ವರ್ಕರ್ಸು. ಇವತ್ತು ನೂರು ಮಂದಿ ಕುಂದರ್ಸಿ ನಾ ಮೇಂಟೈನ್ ಮಾಡೋಂಥ ತಲೆ ಐತಿ ನಂದು.
ಹ್ಮ್
ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ನಾ ಕುಂದರ್ಸಿ ಕಲಿಸ್ಬೋದು.
ಹ್ಮ್
ಯಾರು ಕಲ್ತಾರೆ, ಯಾರು ಕಲ್ತಿಲ್ಲ. ನನ್ನ ಮನೆಗೆ ಬಂದು ಕಲ್ತಾರೆ ಇಷ್ಟೆಲ್ಲ.
ಹ್ಮ್
ಯಾರು ಏನೂ ಕಲ್ತವ್ರಲ್ಲ. ಹೌದ್ರಿ, ನಾನು ಕಲ್ತಕ್ಕೆಲ್ಲ. ಅದು ನನಗೆ ಪರಿಸ್ ನಮ್ಮ ಪರಿಸ್ಥಿತಿ ಕಲಿಸ್ತು ನನಗೆ ಇವತ್ತು.
ಹಾ
ಹೌದಾ? ಮನುಷ್ಯನಿಗೆ ಮನುಷ್ಯನ ಕಷ್ಟ ಪರಿಸ್ಥಿತಿ ಬಂದಾಗ, ಕಷ್ಟ ಕಾಲ ಬಂದಾಗ ಒಬ್ಬರ ಹತ್ರ ಬೇಡ ತಿಂದ್ರೆ ಹಂಗದು, ದುಡ್ಡು ತಿಂದ್ರ.
ಹ್ಮ್ ಅಯ್ಯೋ, ಅದ್ಭುತ ಉದಾಹರಣೆ ಅಮ್ಮ. ನಾನು ಧಾರವಾಡಕ್ಕೆ ಬಂದು ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ ಬಹಳ ಖುಷಿ ಆಯ್ತು, ಒಳ್ಳೇದಾಗ್ಲಿ.
ಯಾಕೆ ಇಷ್ಟು ದಿವ್ಸ ಕಾಯ್ಸೇನಲ್ಲ ನಿಮ್ಮನ್ನ.
ಕಾಯ್ತು. ಏ ನಾನು ಬಿಡ್ಲಿಲ್ಲ ಆಟನ, ಅಮ್ಮ ಸಿಗ್ಲಿ, ತೊಂದ್ರೆ ಏನಿಲ್ಲ. ಯಾಕಂದ್ರೆ ನನಗೆ ಒಳ್ಳೆ ಕತೆಗಳನ್ನ ಹೇಳ್ಬೇಕು, ಇನ್ಸ್ಪೈರ್ ಆಗೋ ಕತೆಗಳನ್ನ ಹೇಳ್ಬೇಕು.
ನಿಜ
ಯಾರೋ ನಿಮ್ಮಂಥವ್ರು ಅವ್ರ ಧೈರ್ಯ ತಂದ್ಕೋಬೋದಲ್ಲ ಹೆಣ್ಮಕ್ಳು. ಏ Shanthamma ಮಾಡಿದಾರೆ, ನಾವ್ಯಾಕೆ ಮಾಡಬಾರ್ದು?
ತಂದು ಗೊತ್ತಾರೆ, hundred percent ಹಂಡ್ರೆಡ್ ಪರ್ಸೆಂಟ್
ಬಹಳ ಖುಷಿ ಆಯ್ತು ನಮ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ, ಧನ್ಯವಾದಗಳು ನಿಮಗೆ.
thanks.
ಗೆಳೆಯರೇ, ಇಷ್ಟೊತ್ತು ಶಾಂತಮ್ಮ ಅವ್ರು ಮಾತಾಡ್ತಾ ಇದ್ರು, ಹೆಚ್ಚು ನಾನೇನು ಮಾತಾಡೋದಿಲ್ಲ, ಎಲ್ಲವನ್ನು ದಾಟಿಸಿದ್ದಾರೆ. ನಿಮಗೆ ಕಷ್ಟ ಒಂದು ಸವಾಲುಗಳು ಅಲ್ವಾ, ಅದನ್ನ ಮೆಟ್ಟಿ ನಿಂತ್ರೆ ಮತ್ತೆ ಜಯ ಇದೆ, ಬದುಕಿದೆ ಅನ್ನೋದನ್ನ ಇವ್ರನ್ನ ನೋಡಿ ನಾವು ಕಲಿಬೋದು.
ನಿಜ
ನಾನು ಧಾರವಾಡಕ್ಕೆ ಬಂದು ಯಾಕೆ ಇದನ್ನ ಇಂಟರ್ವ್ಯೂ ಮಾಡ್ತಿದ್ದೆ ಅಂತಂದ್ರೆ, ಇವರೊಬ್ಬರೇ ಬದುಕಿದ್ರೆ ನಾನೇನು ಇದನ್ನ ಮಾಡ್ತಾ ಇಲ್ಲ, ಜೊತೆಗೆ ಹತ್ತು ಜನ ಕುಟುಂಬಗಳು ಬದುಕ್ತಾ ಇದೆ, ಅದು ಬಹಳ ಮುಖ್ಯ. ಆಮೇಲೆ ಮಾರ್ಕೆಟ್ ಇಲ್ಲ, ನಾನೇನ್ ಮಾಡ್ಲಿ, ನಾ ಅದನ್ನ ಮಾಡಿ ನಾನು ಮಾಡಿದ್ರೆ ಯಾರು ತಗೊಂತಾರೆ ಅನ್ನೋದ್ರಿಗೆ ಇದು ಉದಾಹರಣೆ ನಿಮ್ದು. ನೀವು ಚೆನ್ನಾಗಿ ಕ್ವಾಲಿಟಿ ಮಾಡಿ ಓಡಾಡ್ಬೇಕಾಗುತ್ತೆ, ಸ್ವಲ್ಪ ದಿವಸ ಮಾಡ್ಬೇಕಾಗುತ್ತೆ, ಯಾರು ನಿಮ್ಮನ್ನ ಕೈ ಹಿಡಿಸ್ಕೊಂಡು ನಡ್ಸ್ಕೊಂಡು ಹೋಗೋಕ್ಕಾಗಲ್ಲ.
ಓಡು.
ನೀವ್ ಹೇಳ್ತಾ ಇದ್ರಿ ದಾರಿ ಮಾತ್ರ ತೋರಿಸ್ಬೋದು ಅವರು ಅಂತ, ಉಳಿದಿದ್ದನ್ನ ನಾವೇ ಕಂಡ್ಕೋಬೇಕಲ್ಲ.
ಹೌದು ಹೌದು ಹೌದು,
ಹಂಗಾಗಿ ನೀವು ಯಾವ್ದೋ ಬಿಸ್ನೆಸ್ ಮನೆಯಲ್ಲಿ ಮಾಡಿ ನಡೆಯುತ್ತೆ. ಇವ್ರ ಮನೆ ನೋಡಿದ್ರೆ ನೀವು ವಿಚಿತ್ರ ಅನ್ಸುತ್ತೆ, ನೀವು ಒಂದ್ ಸಂಧಿಯಲ್ಲಿದೆ ಹುಡುಕೊಂಡು ಬರ್ಬೇಕು. ಬಟ್ ಇಲ್ಲಿ ಕೊಡೋದಕ್ಕೆ ಡೈಲಿ ಮಾಡಿ ಮಾಡಿದ್ದು ಖಾಲಿ ಆಗುತ್ತೆ, ಇನ್ನೂ ಬೇಡಿಕೆ ಇದೆ, ಅಮ್ಮ ಕೊಡ್ತಾ ಇಲ್ಲ, ಆ, ಅಷ್ಟು ಬೇಡಿಕೆ ಇದೆ.
ನಿಜ ಐತ್ರಿ ಸರ್.
ಇವತ್ತು ಎಷ್ಟು ರೊಟ್ಟಿ ಸೇಲ್ ಆಗುತ್ತೆ?
ರೊಟ್ಟಿಕ್ಕಿಂತ ಹೋಳಿಗೆ ಸೇಲಕತ್ರಿ, ರೊಟ್ಟಿ ಕಡಿಮೆ ಇದೆ ನಂದು.
ಹೋಳಿಗೆ ಹೋಳಿಗೆ
ರೊಟ್ಟಿ ಜಾಸ್ತಿ ಇತ್ತು ಅವಾಗ, ಸಾವಿರಾರು ಗಂಟ್ಲೆ ರೊಟ್ಟಿ ಸಪ್ಲೈ ಇತ್ತು. ಅದಕ್ಕೆ ಜ ಹೋಳಿಗೆ ಇದೆ, ಹೋಳಿಗೆ ಜಾಸ್ತಿ ಬೇಡಿಕೆ ಇದೆ.
ಈಗ ಆ ಜಾಗಕ್ಕೆ ಹೋಳಿಗೆ ಬಂದು ಕೂತಿದೆ. ಹಾ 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 ಏಳನೇ ಕ್ಲಾಸ್ ಕಲ್ತಿದ್ದೀರಿ, ಲೆಕ್ಕಾಚಾರ ಅದು ಇದು ವರ್ಷಕ್ಕೆಲ್ಲ ಟ್ರಾನ್ಸಾಕ್ಷನ್ ಹೆಂಗ್ ಮಾಡ್ತೀರಿ?
ಗೊತ್ತಾಗುತ್ತೆ ಸರ್, ಮಾಡ್ತೇವೆ.
ಹೌದಾ?
ಇವತ್ತಿಗೆ ನಾನು ಬಾಯಿ ಲೆಕ್ಕ ನಂದು, ನಾನು ಇಲ್ಲ ಇದು ಹಿಡಿಯಂಗಿಲ್ಲ, ಅದ್ರಾಗ ಮಾಡೋದಿಲ್ಲ, ಬಾಯಿ ಲೆಕ್ಕ ಆತು ಸರ್.
ಹಾ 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 ಹಾಗಾಗಿ ಆ, ನನಗಂತೂ ಬಹಳ ಖುಷಿ ಆಯ್ತು ಧಾರವಾಡಕ್ಕೆ ಬಂದಾಗ.
ನಿಜ.
ಬನ್ನಿ ಧಾರವಾಡಕ್ಕೆ ಒಂದ್ಸಲ ಬಂದಾಗ. ಆ, ಇವರ ಅಡ್ರೆಸ್ ಇನ್ನೊಂದ್ಸಲ ಹೇಳ್ಬಿಡಿ.
ನಮ್ಮದು ಸಪ್ತಾಪುರ ಆರನೇ ಕ್ಲಾಸ್, ಬಾವಿ ಹತ್ತಿರ, ಸಳಗಾಂವ್ಕರ್ ಕಂಪೌಂಡ್, ಓಂ ಗೃಹ ಉದ್ಯೋಗ.
ಹಾ ಓಂ ಗೃಹ ಉದ್ಯಮಕ್ಕೆ ಬನ್ನಿ, ಒಂದಿಷ್ಟು ಇನ್ಸ್ಪೈರ್ ತಗೊಳ್ರಿ, ನಿಮಗೇನ್ ಬೇಕಾದ್ರನ್ನ ಖರೀದಿ ಮಾಡ್ರಿ. ಮನೆಯಲ್ಲೇ ಯಾರಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅಮ್ಮನ ನಂಬರ್ ಹಾಕಿದೀನಿ, ಕಷ್ಟ ಆದ್ರೂ ಚಿಂತಿಲ್ಲ, ನಾನು ಬೈಕೊಂಡ್ರು ಪರವಾಗಿಲ್ಲ, ಅಮ್ಮ ಒಂದು ಫೋನ್ ಮಾಡ್ರಿ, ಎಲ್ಲ ಸಲಹೆ ಸೂಚನೆ ಕೊಡ್ತಾರೆ. ನಿಮ್ ಬಾಳು ಬೆಳಗ್ಲಿ, ಒಂದಿಷ್ಟು ಆ ಭರವಸೆಯೊಂದಿಗೆ ಹೊರಗಡೆ ಬನ್ನಿ, ನಿಮ್ಗೂ ಬದುಕಾದಿದೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ.